ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Benki Rekha Gowda. Mandya ಜಿಲ್ಲೆಯ ಕೊತ್ತತ್ತಿ ಗ್ರಾಮದಲ್ಲಿ ಎಂಬತ್ತು ವರ್ಷದ ಸಮಸ್ಯೆಯನ್ನು ಬಗೆಹರಿಸಿದ ಕರುನಾಡ ಕರುಣಾಮಯಿ ನಡೆದಾಡುವ ದೇವರು, ಕಣ್ಣಿಗೆ ಕಾಣುವ ಭಗವಂತ ಶ್ರೀಭೂಮಿ ಸಿದ್ದೇಶ್ವರ ಬಸಪ್ಪನವರು. ಬನ್ನಿ, ಯಾವ ರೀತಿ ಎಂಬತ್ತು ವರ್ಷದ ಸಮಸ್ಯೆಯನ್ನು ಬಗೆಹರಿಸಿದ್ರು ಅಂತ ನೀವು ತಿಳ್ಕೊಬೇಕಲ್ವಾ? ಸೊ ಈಗಲೇ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. So welcome to my YouTube channel. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಎಂಬತ್ತು ವರ್ಷದ ಸಮಸ್ಯೆಯನ್ನು ಯಾವ ರೀತಿ ಬಗೆ ಬಗೆಹರಿಸಿದ್ರು ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಶ್ರೀಭೂಮಿ ಸಿದ್ದೇಶ್ವರ ಬಸಪ್ಪನವರು ಕೊತ್ತತ್ತಿ ಗ್ರಾಮಕ್ಕೆ ಆಗಮಿಸಿದ್ದಾರೆ, ಅಂದರೆ ಗುಡ್ಡಪ್ಪನ ಆಯ್ಕೆಗಾಗಿ. ಸೊ ಇಲ್ಲಿ ಅಂದರೆ ಇದರ ಮೂಲನೇ ಅವರಿಗೆ ಗೊತ್ತಿರಲಿಲ್ವಂತೆ. ದೇವ ಇದರಲ್ಲಿ ಯಾರು ಪೂಜಾರು ಅಂದರೆ ಮಹಾದೇವಮ್ಮ ದೇವಸ್ಥಾನಕ್ಕೆ ಪೂಜಾರಿ ಯಾರು ಅನ್ನೋದೇ ಕೂಡ ಆ ಗ್ರಾಮಸ್ಥರಿಗೆ ಗೊತ್ತಿರಲಿಲ್ಲ. ನಮ್ಮ ಬಸವಪ್ಪನ ಕರೆದು, ನೀವು ಈ ಗುಡ್ಡಪ್ಪನ ಆಯ್ಕೆ ಮಾಡ್ಬೇಕು ಕಣಪ್ಪ, ಇದರಲ್ಲಿ ಯಾರು ನಮಗೆ ಗೊತ್ತಿಲ್ಲ, ನಮಗೆ ಪೂರ್ವಜರಿಂದನೂ ಈ ದೇವಸ್ಥಾನಕ್ಕೆ ಯಾರು ಪೂಜಾರಿ ಅಂತಲೂ ಗೊತ್ತಿಲ್ಲ ಅಂತ ಹೇಳಿದ್ರು. ಅಲ್ಲಿನ ಪುರೋಹಿತರು ಅಲ್ಲಿನೇ ಕಳಸವೆಲ್ಲ ಪೂಜಿಸಿ ಅಲ್ಲೇ ಒಂದು ಚಿಕ್ಕದಾದಂಥ ಹೋಮವನ್ನು ಮಾಡಿದ್ರು. ಒಂಥರ ಚೆನ್ನಾಗಿದೆ ನೋಡಿ, ಜನ ಜಾತ್ರೆ ಎಷ್ಟೊಂದು ಜನ ಸೇರಿದ್ದಾರೆ, ಪುರೋಹಿತರು ಕೂಡ ಎಷ್ಟೊಂದು ಜನ ಇದ್ದಾರೆ ಅಂತ ನೋಡ್ತಾ ಇದ್ರೇ ಗೊತ್ತಾಗ್ತೈತೆ. ಇದು ಭಾರಿ ದೊಡ್ಡದಾಗೆ ಮಾಡ್ತಾ ಇರ್ಬೋದು. ಕಳಸನೂ ಕೂಡ ಪೂಜಿಸಿ ಇಟ್ಟಿದ್ದಾರೆ, ಅಂದರೆ ಕರಗವನ್ನು ಪೂಜಿಸಿ ಇಟ್ಟಿದ್ದಾರೆ. ಕರಗ ಅಂತ ಹೇಳ್ತಾರೆ, ಗಿಂಡಿ ಅಂತಲೂ ಕೂಡ ಕರೀತಾರೆ. ಕೆಲವೊಂದು ಒಂದೊಂದು ಊರಲ್ಲಿ ಒಂದೊಂದು ರೀತಿಯಲ್ಲಿ ಕರೀತಾರೆ. ಸೊ ಅಲ್ಲಿನ ಗ್ರಾಮಸ್ಥರು ನಮ್ಮ ಬಸಪ್ಪನವರಿಗೆ ಹಾರವನ್ನು ಹಾಕಿ ಸ್ವಾಗತವನ್ನು ಮಾಡ್ಕೊತಿದ್ದಾರೆ. ಬೇಲ ಬ್ಯಾಲದ ಕಮ್ಮ ದೇವಸ್ಥಾನದಲ್ಲಿ ಶ್ರೀಭೂಮಿ ಸಿದ್ದೇಶ್ವರ ಬಸಪ್ಪನವರಿಗೂ ಕೂಡ ಪೂಜೆ ನಡೆಯುತ್ತೆ. ಅಲ್ಲಿನ ಪೂಜೆ ಮುಗಿಸ್ಕೊಂಡು ಬಸವಪ್ಪನವರು ಸೊ ಮುಂದೆ ಸಾಕ್ತಾರೆ. ಸೊ ಎಲ್ಲಿ ಸಾಕ್ತಾರೆ, ಏನೆಲ್ಲ ಮಾಡಿದ್ರು ಅಂತ ನೋಡ್ತಾ ಇದ್ರೆ ಒಂಥರ ರೋಚಕ ತಿರುವು ಅಂತಲೇ ಹೇಳಬಹುದು. ಸೊ ಇಲ್ಲಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾರೆ. ಅಂದರೆ ಆ ಕಾಲದಲ್ಲಿ ದೇವಸ್ಥಾನಕ್ಕೆ ಬಗ್ಗಿ ಬರಬೇಕು ಅಂತ ಹೇಳ್ಬಿಟ್ಟು ದೇವಸ್ಥಾನದ ಬಾಗಿಲನ್ನು ಚಿಕ್ಕದಾಗಿ ಕಟ್ಟಿರ್ತಾರೆ. ನಮ್ಮ ಬಸಪ್ಪನವರಲ್ಲಿ ಹೋಗೋಕ್ಕಾಗಲ್ಲ, ಹಂಗೂ ಹೇಳ್ತಾರೆ, ನಿನ್ನ ಇಚ್ಛೆ ಕಣಪ್ಪ, ನಿನ್ನ ದಯೆ, ಬರ್ತೀನಿ ಅನ್ನೋದಿದ್ರೆ ಬಾ ಅಂತ ಕರೀತಾರೆ. ಬಟ್ ಹಿಂಸೆಯಿಂದ ಹೋಗೋದು ಬೇಡ, ಸೊ ರಿಟರ್ನ್ ಬರೋದು ಕಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ನಾವು ಬೇಡ ಅಂತಲೇ ಹೇಳ್ತಾ ಹೇಳ್ತಾ ಇದ್ವಿ. ಸೊ ಹಾಗಾಗಿ ಬಸಪ್ಪನವರು ಅಲ್ಲೇ ನಿಂತ್ಕೊಂಡು ಪೂಜೆ ಪುರಸ್ಕಾರವನ್ನು ದೇವಸ್ಥಾನದಲ್ಲಿ ಮುಗಿಸ್ಕೊಂಡು ಮತ್ತೆ ಬರ್ತಾರೆ. ಅಲ್ಲಿ ನೋಡಿ, ಈಗ ನಾವು ತಮಟೆನ ಒಂದು ಇದರಲ್ಲೂ ಕೂಡ ಬಡಿತ ಬಡಿತಿದ್ದಾರೆ, ಅಂದರೆ ಕೋಲಲ್ಲೂ ಕೂಡ ಬಡಿತಿದ್ದಾರೆ, ಕೈಯನ್ನಲ್ಲೂ ಕೂಡ ಬಡಿತಿದ್ದಾರೆ. ಸೊ ಅವ್ರು ಅವರು ಬಡಿದ್ರ ಮುಖಾಂತರ ಕೂಡ ಏನೋ ಪದವನ್ನು ಆಡ್ತಾರೆ. ಆ ಪದ ತುಂಬ ಸೊಗಸಾಗಿದೆ ಕಣ್ರಿ. ನೆಕ್ಸ್ಟ್ ನಿಮ್ಮಂದರೆ ನನ್ನ ಫೇಸ್ಬುಕ್ ಪೇಜ್ನಲ್ಲಿ ಇದನ್ನ ಲೈವ್ ಆಗೇ ಬಿಡ್ತೀನಿ. ರೇಖಾವತಿ ಆಕರ್ಷ ಅನ್ನೋದು ನನ್ನ ಫೇಸ್ಬುಕ್ ಪೇಜ್ ಆಗಿರತ್ತೆ. ನೀವು ಅಲ್ಲಿ ಹೋಗಿ ನೋಡಿದ್ರೆ ಇದು ಲೈವ್ ಆಗೇ ಸಿಗತ್ತೆ. ಸೊ ಇದೆಲ್ಲ ಮುಗಿಸ್ಕೊಂಡು ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಸೊ ಅಂದರೆ ಕರಗದ ಹತ್ರ ನಡ್ಕೊಂಡು ಬರ್ತಾ ಇರ್ತಾರೆ ಕಣ್ರಿ. ನೋಡ್ರಿ, ಅಂತೂ ಇಂತೂ ಜನಸಾಗರನು ಒಂದೊಂದೇ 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 ಸೇರ್ತಾ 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 ಎಷ್ಟು ಮಂದಿ ಜನ ಹಾಕ್ತಾರೆ ಅಂತ ಹೇಳಿದ್ರೆ ಯಪ್ಪ ಅಂತ ಅನ್ಸುತ್ತೆ. ಅಲ್ಲಿ ಇಲ್ಲಿ ಕುಂತ್ಕೊಂತಿದ್ದಾರೆ. ನಮ್ಮ ಬಸಪ್ಪನವರು ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ ಅನ್ನೋದು ನಮ್ಗೆ ಆಲ್ಮೋಸ್ಟ್ ಗೊತ್ತೇ ಇದೆ ಅಲ್ವಾ. ಅವ್ರು ಒಂದು ಕೆಲಸ ಅಂತ ಹೋಗಿದ್ರೆ ಅಲ್ಲಿ ಆ ಊರಿನಲ್ಲಿ ಎಷ್ಟೋ ಸಮಸ್ಯೆಗಳನ್ನ ಬಗೆಹರಿಸಿ ಬರ್ತಾರೆ ಕಣ್ರಿ. ಅದಕ್ಕೆ ಕಣ್ರಿ ಅವ್ರನ್ನ ಕರುನಾಡ ಕರುಣಾಮಯಿ ಅಂತ ಹೇಳೋದು. ಆ ಎಲ್ಲಿಗೆ ಬಂದರು ನೋಡಿ ಕರಗವನ್ನು ಪೂಜಿಸಿರ್ತಾರಲ್ಲ. ಸೊ ನೀವು ಎಷ್ಟೋ ಕರಗವನ್ನು ನೋಡಿದಿರಿ, ಚಿನ್ನದ್ರಲ್ಲಿ ಬೆಳ್ಳಿದ್ರಲ್ಲಿ ನೋಡಿದ್ದೀರಾ, ಮತ್ತು ತಾಮ್ರ ಹಿತ್ತಾಳಿನಲ್ಲಿ ನೋಡಿದ್ದೀರಾ ಕರಗವನ್ನು ಪೂಜಿಸೋದು. ಇಲ್ಲಿ ಮಡಿಕೆನಲ್ಲಿ ಕರಗವನ್ನು ಒಂದು ಪೂಜಿಸಿದರೆ ಒಂದು ವಿಶೇಷತೆ ಅಂತಲೇ ಹೇಳ್ಬೋದು, ವಿಶಿಷ್ಟತೆ ಅಂತಲೂ ಕೂಡ ಹೇಳ್ಬೋದು. ಸೊ ಅಲ್ಲಿ ಪೂಜಾರಿ ಎದ್ದು ನಿಂತು ಆ ಹೋಮದ ಕಪ್ಪನ್ನು ಕೂಡ ನಮ್ಮ ಬಸಪ್ಪನವರಿಗೆ ಇಕ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ತಲೆ ಬಾಗಿ ನನಗೂ ಆ ಒಂದು ಹೋಮದ ಕಪ್ಪನ್ನು ಇಕ್ಕಿ ಅಂತೇಳಿ ಸೂಕ್ಷ್ಮೆಯನ್ನು ಕೊಡ್ತಾ ಇದ್ದಾರೆ. ಅಲ್ಲಿನ ಪುರೋಹಿತರು ಆ ಕಪ್ಪನ್ನು ಕೂಡ ಭಗವಂತನಿಗೆ ಇಕ್ತಾ ಇದ್ದಾರೆ. ಸೊ ಇದಾದಮೇಲೆ ಕಣ್ರಿ ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋ ಅಂತ ಹೇಳ್ಬೋದು. ಸೊ ಇಲ್ಲಾಂದರೆ ಒಂದು ರೋಚಕ ತಿರುವು ಅಂತಲೇ ಹೇಳ್ಬೋದು. ಆ ಗ್ರಾಮದ ಹಿರಿಯ ಪುರೋಹಿತರು ಕೂಡ ಇರ್ತಾರೆ, ಅವ್ರ ಹತ್ರ ಹೋಗ್ತಾರೆ. ಅಂದರೆ ಅವ್ರಿಗೆ ಅರ್ಥ ಆಗ್ತಿದೆ ಯಾಕೆ ಬಂದಿದೆ ಅಂತ ಹೇಳ್ಬಿಟ್ಟು ಎಷ್ಟು ಏನು ಭಯನೇ ಪಟ್ಕೊಂತಿಲ್ಲಪ್ಪ, ಎಲ್ಲಿಗೂ ಅತ್ತ ಇತ್ತ ಅಳ್ಳಾಡ್ತಾನೆ ಇಲ್ಲ ಪುರೋಹಿತರು, ಹಾಗೆ ಕುಂತ್ಕೊಂಡಿದ್ದಾರೆ. ಸೊ ನೋಡೋಣ ತಾಳ್ರಿ ಏನು ಮಾಡ್ತಾನೆ ವಯ್ಯ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಗೆಯೇ ಕುಂತ್ಕೊಂಡಿದ್ದಾರೆ. ನಾವು ಏನು ಈ ಥರ ಇಷ್ಟೊಂದು ಧೈರ್ಯವಾಗಿ ಕುಂತ್ಕೊಂಡಿದ್ದಾರೆ ಅಂತೆಲ್ಲ ನಾವು ಕೂಡ ನೋಡ್ತಾ ಇದ್ವಿ. ಆ ಬಸಪ್ಪನ ತಾಳ್ಮೆಯಿಂದನೇ ಇದ್ರು. ಆಮೇಲೆ ನೀನು ಈ ಥರ ಹೋಗಿ ಮೊದಲು ನೀವೇ ಕರ್ಗಕ್ಕೆ ಪೂಜೆ ಮಾಡಿ ಅನ್ನೋ ಸೂಕ್ಷ್ಮೆಯನ್ನು ಕೂಡ ಅಲ್ಲಿನ ಪುರೋಹಿತರಿಗೆ ಕೊಡ್ತಾರೆ. ಅಂದರೆ ಪುರೋಹಿತರು ಕೊತ್ತತ್ತಿ ಗ್ರಾಮದ ಪುರೋಹಿತರೇ ಆಗಿರ್ತಾರೆ. ಸೊ ಹಾಗಾಗಿ ಮೊದಲನೇ ಪೂಜೆ ನೀವೇ ಮಾಡಿ ಅಂತ ಹೇಳ್ಬಿಟ್ಟು ಆ ಪುರೋಹಿತರಿಗೆ ನಮ್ಮ ಶ್ರೀಭೂಮಿ ಸಿದ್ದೇಶ್ವರ ಬಸಪ್ಪನವರು ಒಂದು ಸೂಕ್ಷ್ಮೆಯನ್ನು ಕೊಟ್ಟು ಅವ್ರನ್ನ ಮುಂದಕ್ಕೆ ತಳ್ತಾರೆ. ಸೊ ಅವ್ರು ಹೋಗಿ ಪೂಜೆಯನ್ನು ಕೂಡ ಆ ಕರಗ ಆ ಕರಗಗಳಿಗೆ ಮಾಡ್ತಾರೆ. ಸೊ ಆ ಕರಗ ಅಂದರೆ ಮಹಾದೇವಮ್ಮ ದೇವಸ್ಥಾನಕ್ಕೆ ಇದು ಗುಡ್ಡಪ್ಪನ ಆಯ್ಕೆ ಆಗಿರುತ್ತೆ. ನಾವು ಹಿಂದೆ ಹೇಳ್ದಾಗೆ ಇದು ಎಂಬತ್ತು ವರ್ಷದಿಂದನೂ ಕೂಡ ಇದಕ್ಕೆ ಯಾರು ಪೂಜಾರು ಅನ್ನೋದೇ ಗೊತ್ತಿರಲಿಲ್ವಂತೆ. ಆ ದೇವಸ್ಥಾನ ಈಗಷ್ಟೇ ಏನಂದರೆ ಕಟ್ಟಡ ನಡೀತೈತೆ, ಗೋಪುರ ಎಲ್ಲ ನಡೀತೈತೆ, ಇನ್ನೇ ಯಾವುದೇ ರೀತಿ ವಿಗ್ರಹ ಅವೆಲ್ಲ ಏನೂ ಇಲ್ಲ. ಸೊ ಇದಾದ ನಂತರ ಬಸಪ್ಪನವರು ಅಲ್ಲಿ ಮುಗಿಸ್ಕೊಂಡು ಬರ್ತಾರೆ. ಜೆ ಸಿ ಬಿ ಯಾಕೆ ಬರ್ತಾ ಇದೆ ಅಂತ ನೀವು ನೋಡ್ತಾ ಇದ್ದೀರಲ್ವಾ, ಇದೇ ಕಣ್ರಿ ರೋಚಕ ತಿರುವು ಅಂತ ಹೇಳಿದ್ರೆ. ಸೊ ನೀವು ಸೀರಿಯಲ್ಗಳಲ್ಲಿ ಅಡ್ವರ್ಟೈಸ್ಮೆಂಟಲ್ಲಿ ಕೊಡ್ತಿರ್ತಾರೆ ರೋಚಕದ ತಿರುವು ಇವತ್ತಿನ ಸೀರಿಯಲ್ ಅಂತ ಹೇಳ್ಬಿಟ್ಟು. ಅದೇ ರೀತಿ ಇವತ್ತಿನ ಸಿದ್ದೇಶ್ವರ ಬಸಪ್ಪನವರು ಅಂದರೆ ಅಲ್ಲಿ ಹಿಂದೆ ಪುರಾತನ ಕಾಲದಲ್ಲಿ ಇಲ್ಲೇನೆ ಕರಗವನ್ನು ಪೂಜಿಸಿ ಇಲ್ಲೇ ಒಂದು ಹೂವಂಬಳೆನ ಮಾಡಿಕೊಂಡು ಮೀಸಲು ನೀರಂತೆಲ್ಲ ಹೇಳ್ತಾರಲ್ವ, ಅದನ್ನು ತೊಗೊಂಡೋಗ್ತಾ ಇರುವಂಥ ಜಾಗ ಅಂತೆ. ಸೊ ಅವರು ಅಲ್ಲಿಂದ ಯಾಕೆ ಇಲ್ಲಿ ಕರಗವನ್ನು ಪೂಜಿಸಿದ್ದಾರೆ ಅಂತೇಳಿ ಅಲ್ಲಿ ನೀವು ಪೂಜೆ ಮಾಡಿ ಅಂತೇಳಿ ಸೂಕ್ಷ್ಮೆನ ಕೊಟ್ಟು ಬಸಪ್ಪನವರು ಸಡನ್ಲಿ ಈ ಜಾಗಕ್ಕೆ ಓಡು ಬರ್ತಾರೆ. ಸಡನ್ಲಿ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಒಟ್ಟಿಗೆನೆ ಒಂದು ಜೆ ಸಿ ಬಿಯನ್ನು ಕರೆಸಿ ಅಲ್ಲಿ ಎಲ್ಲವನ್ನ ಕ್ಲೀನ್ ಮಾಡ್ತಿರ್ತಾರೆ. ನೋಡಿ ಎಷ್ಟು ಬೇಲಿಗಳು ಒಬ್ಬೆಗಳೆಲ್ಲ ಬೆಳ್ಕೊಂಡಿರುತ್ತೆ ಅಲ್ವಾ. ಸ್ವತಃ ಶ್ರೀಭೂಮಿ ಸಿದ್ದೇಶ್ವರ ಬಸಪ್ಪನವರೇ ನಿಂತು ಅದನ್ನು ತೆಗಿಸ್ತಾ ಇದ್ದಾರೆ. ಇಲ್ಲಿ ಊರಿನ ಗ್ರಾಮಸ್ಥರು, ಮುಖಂಡರು, ಯಜಮಾನರು ಕೂಡ ಎಲ್ಲರೂ ತಮ್ಮ ತಪ್ಪೊಪ್ಪಿಗೆನ ಬೇಡ್ಕೊಂತಿದ್ರೆ, ನಮಗೆ ಗೊತ್ತಿರಲಿಲ್ಲ ಕಣಪ್ಪ, ಆಯಿತು ತಪ್ಪಾಯಿತು, ಏನೋ ಈಗ ಅಲ್ಲಿ ಒಬ್ಬೆ ಎಲ್ಲ ಬೆಳ್ಕೊಂಡ್ಬಿಟ್ಟಿತ್ತು, ಹಾಗಾಗಿ ನಾವು ಇಲ್ಲಿ ಪೂಜಿಸ್ತಾ ಇದ್ವಿ, ನೆಕ್ಸ್ಟ್ ಇನ್ನೂ ಆ ರೀತಿ ಮಾಡಲ್ಲ, ನೆಕ್ಸ್ಟ್ ಏನೇ ಮಾಡಿದ್ರು ಕೂಡ ಊರಲ್ಲಿ ಒಂದೇನೇ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು ಕೂಡ ದೇವ್ರ ಕರೋ ತರೋ ಕಾರ್ಯಕ್ರಮ ಆಗಿರ್ಬೋದು, ಮದುವೆ ಸಮಾರಂಭಗಳಾಗಿರ್ಬೋದು, ನಾವು ಇಲ್ಲೇ ಮೀಸಲು ನೀರನ್ನು ನಾವು ತೊಗೊಂಡು ಹೋಗ್ತೀವಿ ಅಂತೇಳಿ ತಪ್ಪೊಪ್ಪಿಗೆನ ಒಪ್ಕೋತಾರೆ. ಸೊ ಅದಾದ ನಂತರ ಬಸಪ್ಪನವರು ಇಲ್ಲೂ ಕೂಡ ಬಂದು ಒಂದಷ್ಟು ಜಾಗವನ್ನು ಸೂಕ್ಷ್ಮತೆಯನ್ನು ನೋಡಿ ನಿಂತ್ಕೊಂಡಿರ್ತಾರೆ. ಹಂಗೂ ಜನ ಜಾತ್ರೆ ಸೇರೇ ಬಿಟ್ರು ಕಣ್ರಿ. ನೋಡ್ರಿ ಎಷ್ಟು ಜನ ಸೇರಿದರೆ ಒಂದು ಗುಡ್ಡಪ್ಪನ ಆಯ್ಕೆಗೆ ಅಂತ ಹೇಳಿದ್ರೆ ಯಪ್ಪ ಅಂತ ಅನ್ಸುತ್ತೆ. ಆಮೇಲೆ ಬಸಪ್ಪನವ್ರು ಅಲ್ಲಿಂದ ಸ್ವಲ್ಪ ನಿಧಾನವಾಗಿ ಆ ಒಂದು ಕರಗವನ್ನು ಪೂಜಿಸಿರ್ತಾರಲ್ಲ, ಸೊ ಅದೇ ಜಾಗಕ್ಕೆ ಬರ್ತಾ ಇರ್ತಾರೆ. ಸೊ ಅದಾದ ನಂತರ ನೋಡಿ ಅಲ್ಲಿ ಇಲ್ಲಿ ಜನಗಳೆಲ್ಲ ನಿಂತ್ಕೊಂಡಿರ್ತಾರೆ. ಈಗ ಯಾವುದೇ ರೀತಿ ಅವರಿಗೆ ಭಯ ಇರಲ್ಲ, ಮುಂದೆ ಹೆಂಗೆ ಚೆಲ್ಲಾಪಿಲ್ಲಿಯಾಗಿ ಓಡೋಗ್ತಾರೆ ಅಂದರೆ ಯಪ್ಪ ಅನ್ಸುತ್ತೆ. ಇದು ಬ್ಯಾಲಕಮ್ಮ ದೇವಸ್ಥಾನದ ಅಮ್ಮನವರ ಸನ್ನಿಧಿಯಾಗಿರುತ್ತೆ. ಬಸಪ್ಪನವರು ಇಲ್ಲೂ ಮತ್ತೊಮ್ಮೆ ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋದ್ರು ಕೂಡ ಮತ್ತೊಮ್ಮೆ ಒಂದು ಜಾಗಕ್ಕೆ ಬಸಪ್ಪನವರು ಬರ್ತಾರೆ. ಅಲ್ಲಿ ನೀವು ನೋಡಿದ್ರಿ ಮೂರು ಕಲ್ಲನ್ನು ಕೂಡ ಲೈನಾಗಿ ಇರತ್ತೆ. ಸೊ ಅದು ಹಿಂದಿನ ಕಾಲದಲ್ಲಿ ಏನೋ ಒಂದು ಶಾಪ ಅವೆಲ್ಲ ಕೊಟ್ಟಿರ್ತಾರಲ್ಲ, ಅದಾಗಿರ ಅದಾಗಿರುತ್ತೆ. ಸೊ ನಾವಂದರೆ ಅಜ್ಜಿ ಅಜ್ಜಿ ಅಜ್ಜ ಕಾಲದಲ್ಲಿ ಹೇಳೋರು ಈ ಥರ ಒಂದು ಕಂಬ ಈ ಥರ ಒಂದು ಕಲ್ಲಾಗಿ ನಿಂತಿದೆ ಅಂದರೆ ಅದಕ್ಕೊಂದು ಅರ್ಥವನ್ನು ಕೂಡ ಹೇಳ್ತಾ ಇದ್ರು. ಸೊ ಅದು ಒಂಥರ ಚೆನ್ನಾಗಿತ್ತು. ಹಿರೀಕರು ನಮ್ಗೆ ಏನೋ ಒಂದು ಕತೆಗಳನ್ನ ಹೇಳ್ತಾ ಇದ್ರು, ಅದೆಷ್ಟು ನಿಜವಾಗಿರ್ತಿತ್ತು ಅಲ್ವಾ. ಸೊ ಆಲ್ಮೋಸ್ಟ್ ನಾನು ಹಿಂದಿನ ಹಿಂದಿನ ಸಿಜ್ಜ ಸಿದ್ದಪ್ಪಾಜಿಯವರ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಚಂದ್ರಮಂಡಲ ವಿಡಿಯೋದಲ್ಲಿ ಸಿದ್ದಪ್ಪಾಜಿಯವರು ಏನೆಲ್ಲ ಹೇಳಿದರೋ ಆ ಒಂದು ಎಲ್ಲ ಮಾತುಗಳು ಸತ್ಯ ಆಗಿದೆ ಕಣ್ರಿ. ಅಮ್ಮಮ್ಮ ಅಂದರೆ ಇನ್ನೊಂದು ಅವ್ರು ಹೇಳಿದ್ರಲ್ಲಿ ಇನ್ನೊಂದೆರಡು ಪದಗಳು ಇದೆ. ಸೊ ಅಂದರೆ ಇನ್ನೊಂದೆರಡು ಘಟನೆಗಳು ನಡೀಬೇಕು, ಅದು ನಡೀತು ಅಂದರೆ ಎಲ್ಲವೂ ಕೂಡ ಸತ್ಯವೇ ಆಗಿರುತ್ತೆ ಕಣ್ರಿ. ಇದಾದ ನಂತರ ಬಸಪ್ಪನವರು ಗುಡ್ಡಪ್ಪನ ಆಯ್ಕೆಗಾಗಿ ಜನಸಾಗರವನ್ನು ಸೇರಿಸಿದ್ರು ಕಣ್ರಿ. ಸೊ ನೋಡ್ರಿ ಬಸಪ್ಪನವರು ಜಾಗವನ್ನು ಬಿಡಿ ಗುಡ್ಡಪ್ಪನ ಆಯ್ಕೆಗೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೆಂಗಸರು, ಮಕ್ಕಳು, ದೊಡ್ಡವರು, ಚಿಕ್ಕವರು ಅಂತೆಲ್ಲ ಬಂದಿರ್ತಾರೆ. ಸೊ ಅಲ್ಲಿ ತಮಟೆ ಬಡಿಯೋರು ಕೂಡ ಕೂಡ ಪದವನ್ನು ಕಟ್ಟಿ ಪ ಒಂದು ತಮಟೆಯನ್ನು ಕೂಡ ಬಡಿತಾ ಇರ್ತಾರೆ. ಒಂದು ಚೆನ್ನಾಗಿರತ್ತೆ ಆ ಪದ ಕೇಳೋಕ್ಕೆ ಕಣ್ರಿ. ಈ ಕಡೆ ಈ ತಮಟೆಯ ಶಬ್ದ, ಅವ್ರ ಬಾಯಿಂದ ಬರ್ತಕ್ಕಂತಹ ಒಂದು ರಾಗ ಆಹಾ ಅದ್ಭುತ ಅಂತಲೇ ಹೇಳ್ಬೋದು ಕಣ್ರಿ. ಸಾಲಾಗಿ ಕೂರಿಸಿದ್ದಾರೆ ಎಲ್ರೂ ನೋಡಿ, ಚಿಕ್ಕ ಚಿಕ್ಕ ಪುಟ್ ಪುಟ್ ಮಕ್ಳಿಗನ್ನು ಕೂಡ ಕೂರಿಸಿದ್ದಾರೆ. ಸೊ ಅಂದರೆ ಅಲ್ಲಿ ಗೊತ್ತಿಲ್ವಲ್ಲ ಯಾರನ್ನ ಕೂರಿಸ್ಬೇಕು ಏನನ್ನೋದು ಗೊತ್ತಿಲ್ಲ. ಅಂದರೆ ತೆಂಡೆ ಅಂತ ಮಾಡ್ಕೊಂಡಿರ್ತಾರೆ, ಈ ದೇವರುಗಳ ವಟಾರ ಅಂತೇಳಿ ಮಾಡ್ಕೊಂಡಿರ್ತಾರೆ. ಆ ವಟಾರದಿಂದ ಆಲ್ಮೋಸ್ಟ್ ಒಬ್ಬೊಬ್ಬರನ್ನ ಇಬ್ಬಿಬ್ಬರನ್ನ ಕೂರಿಸಿರಬಹುದು. ಆ ರೀತಿ ಕೂರಿಸ್ಕೊಂಡಿರ್ತಾರೆ. ಬಸಪ್ಪನವರು ಆ ಒಂದು ತಮಟೆಯ ಶಬ್ದನ ಕೇಳ್ತಾ ಒಂದಷ್ಟೊತ್ತು ನೋಡ್ತಾ ನಿಂತಿರ್ತಾರೆ. ಮತ್ತೆ ಜನ ಏನು ಮಾಡ್ತಾರೆ, ಕ್ರೌಡ್ ಆಗಿಬಿಡ್ತಾರೆ. ಅವ್ರು ಎಷ್ಟೇ ಜ ಅಗಲ ಮಾಡಿದ್ರು ಕೂಡ ಮತ್ತೆ ಮುಂದೆ ಮುಂದೆ ಬರ್ತಾ ಇರ್ತಾರೆ. ಎಲ್ರಿಗೂ ಆಸೆ ಅಲ್ವಾ, ಯಾರನ್ನ ಆಯ್ಕೆ ಮಾಡುತ್ತೋ ನಾವು ನೋಡಬೇಕು ಅನ್ನೋ ಕುತೂಹಲ ಎಲ್ಲರಲ್ಲೂ ಕೂಡ ಇದ್ದೇ ಇರತ್ತೆ. ಆದ್ರೆ ಅವರಲ್ಲೂ ಕೂಡ ಇದ್ದೇ ಇದೆ ಅಲ್ವಾ. ಸೊ ಹಾಗಾಗಿ ಮತ್ತೆ ಜನ ಏನು ಮಾಡ್ತಾರೆ, ಫುಲ್ ಆ್ಯಂಡ್ ಫುಲ್ ಮುಂದೆ ಬಂದ್ಬಿಟ್ಟು ತುಂಬ ಕ್ರೌಡನ್ನು ಹಾಕ್ಬಿಡ್ತಾರೆ. ಬಸಪ್ಪನವರು ನೀವು ಹಿಂದೆ ಸರೀರಿ, ನನಗೆ ಜಾಗನ ಫ್ರೀಯಾಗಿ ಬಿಡಿ ಅಂತೇಳ್ಬಿಟ್ಟು ಅವರೆಲ್ಲರೂ ಕೂಡ ಸ್ವಲ್ಪ ಅಗಲವನ್ನು ಮಾಡ್ತಾರೆ. ಸೊ ಅದಾದ ನಂತರ ಬಸವಪ್ಪನವರು ಎಲ್ಲರನ್ನೂ ಕೂಡ ಎಲ್ಲರ ಹತ್ರನೂ ಹೋಗಿ ಬರ್ತಾರೆ. ಈ ಕಡೆ ಗಂಡಸು ಗಂಡಸರು ಕೂಡ ಮುಂದೆ ಬಂದಿರ್ತಾರೆ. ಅದರಲ್ಲಿ ಒಂದೆರಡು ರೌಂಡ್ ಬಂದರು ಅಂತಲೇ ಅಂದ್ಕೊಳ್ಳೋಣ. ಎರಡು ರೌಂಡ್ ಪ್ರದಕ್ಷಿಣೆ ಹಾಕಿದ್ದಾರೆ. ಯಾಕೆ ಇಲ್ಲಿ ಆ ಒಂದು ಗುಡ್ಡಪ್ಪನ ಆಯ್ಕೆ ಮಾಡಲಿಕ್ಕೆ ಅಂತೇಳಿ ಒಂದಷ್ಟು ಜನ ಯುವಕರು ಕುಂತ್ಕೊಂಡಿರ್ತಾರಲ್ಲ, ಅವರನ್ನು ಒಂದೆರಡು ಪ್ರದಕ್ಷಿಣೆನೇ ನಮ್ಮ ಶ್ರೀಭೂಮಿ ಸಿದ್ದೇಶ್ವರ ಬಸಪ್ಪನವರು ಹಾಕೊಂಡು ಬಂದಿದ್ದಾರೆ. ಅದಾದ ನಂತರ ಈ ಕೈನಲ್ಲಿ ಬಡಿತಿರುವಂತಹ ತಮಟೆ ಶಬ್ದವನ್ನು ನಮ್ಮ ಬಸವಪ್ಪನವರು ತುಂಬ ಖುಷಿಯಿಂದನೇ ಕೇಳ್ತಾ ಇದ್ದಾರೆ. ಸೊ ಅಂತೂ ಇಂತೂ ಬಸಪ್ಪನ ಆಯ್ಕೆಗೆ ನಮ್ಮ ಶ್ರೀ ಕ ಶ್ರೀಭೂಮಿ ಸಿದ್ದೇಶ್ವರ ಬಸಪ್ಪನವರು ಬಂದರು ಕಣ್ರಿ. ನೋಡ್ರಿ ಯಾವ ಥರ ಹೆಂಗೆ ಕುಣಿತಾರೆ ಅಂದರೆ ಯಪ್ಪ ಅಂತ ಅನಿಸ್ಬೇಕು.
ಈ ನೋಡಿ ಯಾವ ರೀತಿ ಬಂದರು ಅನ್ನೋದನ್ನ ನೋಡಿ. ಅಂತ ಇಂತೂ ಕೊನೆಗೂ ಕಂಡ್ರೆ ಎಂಬತ್ತು ವರ್ಷದ ಸಮಸ್ಯೆಗೆ ನಮ್ಮ ಕರುನಾಡ ಕರುಣಾಮಯಿ ನಡೆದಾಡುವ ದೇವರು, ಕಣ್ಣಿಗೆ ಕಾಣುವ ಭಗವಂತ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಗುಡ್ಡಪ್ಪನ ಆಯ್ಕೆಯನ್ನು ಮಾಡೇ ಬಿಟ್ರು ಕಣ್ರಿ. ನೋಡ್ರಿ ಬಸಪ್ಪನವರು ನೀವು ಎದ್ದೇಳು ಎದ್ದೇಳು ಅಂತ ಅವ್ರಿಗೆ ಒಂದು ಗುತ್ತಾ ಇದ್ದಾರೆ. ಸೊ ಆ ಹುಡುಗ ಏನೋ ಒಂದು ಹಿಂಗೆ ಬೊಕ್ಕೊಂಬಿಟ್ಟೈತೆ ಏನೋ ಅಂತ ಗಾಬರಿ ಅಲ್ವಾ, ಕುಂತಿರ್ತೀವಿ ಸಡನ್ಲಿ ನಮ್ಮ ಹತ್ರ ಬತ್ತು ಭಗವಂತ ಅಂದಾಗ ಎಂಥವ್ರಿಗೂ ಭಯ ಹಾಗೇ ಆಗತ್ತೆ ಅಲ್ವೇನ್ರಿ. ಸೊ ಆ ಒಂದು ಕನ್ನಡಿ ಎಷ್ಟು ಗುದ್ದತ್ತೆ ಅಂದ್ರೆ ಆ ಹುಡುಗ ಅಂದ್ರೆ ಅವು ಆ ಹುಡುಗನೂ ಕೂಡ ಬಹಳ ತಾಳ್ಮೆಯಿಂದನೇ ಕುಂತ್ಕೊಂಡಿದ್ದಾರೆ, ಧೈರ್ಯದಿಂದನೇ ಕುಂತ್ಕೊಂಡಿದ್ದಾರೆ. ಅಂದರೆ ಹಿಂಗೆ ಬೊಕ್ಕೊಂಬಿಟ್ಟಿದ್ದಾನೆ. ಸೊ ಅಂದರೆ ಏನಾದರೂ ಮುಖಕ್ಕೆ ಕಣ್ಣಿಗೆ ಪೆಟ್ಟಾಗ್ಬೋದು ಅನ್ನೋ ಭಯನೂ ಇದ್ರೂ ಇರ್ಬೋದು ಅಲ್ವಾ. ಸೊ ಆ ಬಸಪ್ಪನವರು ಒಂದು ಎಷ್ಟು ತಳ್ಳಿದ್ರು ಕೂಡ ಪುಷ್ ಮಾಡಿದ್ರು ಕೂಡ ತುಂಬ ಹೊತ್ತುಗಳ ಕಾಲ ಆ ಹುಡುಗ ಜಗ್ದನೆ ಹಾಗೆ ಕುಂತಿರುತ್ತೆ. ಫೈನಲ್ ಆಗಿ ಬಸವಪ್ಪ ಜೋರಾಗಿ ಪುಷ್ ಮಾಡ್ತಾರೆ. ಯಾವ ರೀತಿ ಅಂದರೆ ನಮ್ಮ ಮುಕ್ರಂಬೆ ಹಾಗೆ ಹಾಕಿದಂತಹ ಅಮೌಂಟ್ ಎಲ್ಲ ಕೆಳಗಡೆ ಬಿದ್ದೋಗ್ಬೇಕು ಕಣ್ರಿ, ಆ ರೀತಿಯಲ್ಲಿ ನಮ್ಮ ಬಸಪ್ಪನವ್ರ ಹುಡುಗನ ಪುಷ್ ಮಾಡ್ತಾರೆ. ಅವ್ರನ್ನ ಸ್ವಲ್ಪ ಸ್ಪರ್ಶವನ್ನು ಮಾಡ್ತಿರ್ತಾರೆ ನೋಡಿ. ಸಡನ್ಲಿ ಏಕ್ದಮು ಕೂಡ ಇದು ಮಾಡೋಕ್ಕಾಗಲ್ಲ. ಆ ಊರಿನ ಗ್ರಾಮಸ್ಥರ ದೇವ, ಆ ಗ್ರಾಮದಲ್ಲಿ ಇರ್ತಕ್ಕಂತಹ ಎಲ್ಲ ದೇವಾನ ದೇವತೆಗಳ ಅಪ್ಪಣೆಯನ್ನು ತಗೋಬೇಕು. ಸೊ ಕೊನೆಗೆ ಇದು ಯಾಕೆಂದರೆ ಇದು ಒಂದಿನ ಎರಡು ದಿನದಲ್ಲ, ವಂಶ ಪರಂಪರೆಯಾಗಿ ಅವ್ರ ಮನೆತನದಿಂದ ಈ ಒಂದು ಪೂಜೆ ನಡಿಬೇಕಾಗಿರತ್ತೆ ಅಲ್ವಾ. ಹಾಗಾಗಿ ಬಸಪ್ಪನವರು ನಿಧಾನವಾಗಿ ತಾಳ್ಮೆಯಿಂದ ಗುಡ್ಡಪ್ಪನನ್ನು ಆಯ್ಕೆ ಮಾಡಿರ್ತಾರೆ. ನೀನು ಎದ್ದೋಗು, ಎದ್ದೇಳು ಎದ್ದೇಳು ಅಂತೇಳಿ ಪುಷ್ನ ಮಾಡ್ತಿರ್ತಾರೆ. ಅವರೆಲ್ಲರೂ ನೋಡಿ ಭಯನೇ ಇಲ್ಲ, ಎಲ್ಲರೂ ಕೂಡ ಹೆಂಗೆ ಸಾಲ ಕುಂತಾರೆ. ಎರಡು ಪುಟ್ ಪುಟ್ ಮಕ್ಕಳು ನೋಡ್ರಿ ಯಾವ ರೀತಿ ನೋಡ್ತಾ ಇದ್ದಾರೆ ಬಸಪ್ಪನ ಅಂತ. ಅವುಗಳಿಗೂ ಭಯ ಇಲ್ಲ. ಯಾಕೆ ಭಯ ಪಡ್ಬೇಕ್ರಿ, ಅವನು ಭಗವಂತನೇ ಅಲ್ವೇನ್ರಿ. ಭಯ ಪಡಬಾರ್ದು, ಭಕ್ತಿಯಷ್ಟೇ ನಮ್ಮಲ್ಲಿ ಇರಬೇಕು ಕಣ್ರಿ. ನಿಲ್ಕ ನಿಷ್ಕಲ್ಮಶವಾದಂಥ ಭಕ್ತಿ ನಮ್ಮಲ್ಲಿದ್ದರೆ ಭಗವಂತನೂ ಕೂಡ ನಮಗೆ ಒಲಿತಾನೆ ಅನ್ನೋದನ್ನ ನಾವು ಕೇಳಿದ್ದೀವಿ. ಸೊ ಏಕೆಂದರೆ ನೋಡಿ ಬಸಪ್ಪನವ್ರನ್ನ ಆಯ್ಕೆ ಮಾಡಿದ್ದು ಅಮೌಂಟ್ ಎಲ್ಲ ಬಿದ್ದೋಗುತ್ತೆ. ಸೊ ಆ ಯಪ್ಪ ಹುಡುಗ ಇದನ್ನೇ ಹಿಡ್ಕೊಳಕ್ಕೆ ಹೋಗ್ತಾ ಇದ್ದಾರೆ. ಆ ಗುಡ್ಡಪ್ಪನ ಆಯ್ಕೆ ಆದಂತಹ ಯುವಕ ಆ ಒಂದು ವಿಗ್ರಹನೇ ಹಿಡ್ಕೊಳಕ್ಕೆ ಹೋಗ್ತಾರೆ. ಸೊ ಅವ್ರು ಎದ್ದು ಹೋಗು ಓಡಪ್ಪ ಅಂದರೆ ಅಂದರೆ ಈಗ ಗುಡ್ಡಪ್ಪನ ಆಯ್ಕೆ ಆದ ನಂತರ ನೀರಿಗೆ ಬೀಳೋ ಬೀಳೋ ಕಾರ್ಯಕ್ರಮ ಇರುತ್ತಲ್ವ, ಅದಕ್ಕೆ ಹೋಗು ಅಂದರೆ ಅವ್ರು ಬಸಪ್ಪನ ಪಾದನ ಹಿಡ್ಕೊಂಡೋಕೆ ಹೋಗ್ತಾರೆ. ಬಸಪ್ಪನವರು ಪಾದ ಕೊಡಲ್ಲ, ಜೋರಾಗಿ ತಳ್ತಾರೆ. ಸೊ ಅದಾದ ನಂತರ ಅವರು ಹುಡುಗ ಎದ್ದು ಹೇಳ್ತಾನೆ. ಸೊ ನಾವು ಬಸಪ್ಪ ಅವತ್ತು ಫುಲ್ ಆ್ಯಂಡ್ ಫುಲ್ಲು ಉದ್ವೇಗಕ್ಕೆ ಒಳಗಾಗಿದ್ರು ಅಂತಲೇ ಹೇಳ್ಬೋದು. ಅದಂತರ ಹುಡುಗನ ಸುಮಾರು ಒಂದು ಕಿಲೋಮೀಟ್ರ್ ಅಥವಾ ಒಂದು ಅರ್ಧ ಕಿಲೋಮೀಟ್ರ್ ಹತ್ತತ್ರ ತೊಳ್ಕೊಂಡೇ ಹೋಗ್ತಾರೆ. ಏಕೆಂದರೆ ಅಲ್ಲಿನ್ನ ಒಂದು ಹೂವಂಬಳೆ ಮಾಡ್ತೆ ಮಾಡೋಕ್ಕೆ ಅಂತೇಳಿ ಹಳ ಹಳೆ ಜಾಗ ಇತ್ತಲ್ಲ, ಅದನ್ನೆಲ್ಲ ಇನ್ನೂ ಕ್ಲೀನ್ ಮಾಡೋದಿತ್ತು, ಕ್ಲೀನ್ ಮಾಡ್ತಾಯಿದ್ರು. ಇಲ್ಲ ಅಂದಿದ್ದರೆ ಅಲ್ಲೇ ಭಗವಂತ ಇವ್ರನ್ನ ನೀರು ಮುಳುಗೋ ಕಾರ್ಯಕ್ರಮವನ್ನು ಕೂಡ ಅಲ್ಲೇ ಇರ್ತಿತ್ತು. ಗಂಗೆಯಲ್ಲಿ ಇವ್ರನ್ನ ಮುಳುಗಿಸಿ ಆನಂತರ ಹೊಸ ಬಟ್ಟೆಯನ್ನು ಧರಿಸಿ ಕರ್ಕೊಂಡು ಬರೋ ಕಾರ್ಯಕ್ರಮನೂ ಕೂಡ ಇತ್ತು. ಆದರೂ ಈಗ ನೀರಾವರಿ ಅಂದರೆ ನಾವು ಮಂಡ್ಯ ಅಂದಮೇಲೆ ನೀರಾವರಿ ಪ್ರದೇಶ ಇದ್ದೇ ಇರುತ್ತೆ ಅಲ್ವೇನ್ರಿ, ಎಲ್ಲ ಕಡೆ ನೀರು ಇದ್ದೇ ಇರುತ್ತೆ. ಆದರೆ ಬಸವಪ್ಪ ಎಲ್ಲಿ ಕರ್ಕೊಂಡು ಹೋಗಬೇಕೋ ಅದೇ ಜಾಗಕ್ಕೆ ಕರ್ಕೊಂಡೋಗಿ ಇವ್ರನ್ನ ಆ ಒಂದು ನೀರಿನಲ್ಲಿ ಮೂರು ಸಲ ಮುಳುಗಿ ಎದ್ದು ಕರ್ಕೊಂಬರ್ತಾರೆ. ಸೊ ನೋಡ್ರಿ ಹೆಂಗೆ ತೊಳ್ಕೊಂಡು ಹೋಗ್ತಾರೆ ಅಂದರೆ ಆ ಹುಡುಗ ಅಷ್ಟೇ ನಿಧಾನವಾಗಿ ಹೋಗ್ತಿದ್ದಾರೆ, ಭಯನೇ ಪಟ್ಕೊತಾ ಇಲ್ಲ. ಆ ಎಷ್ಟು ನೋಡಿ ಹೆಂಗೆ ಹಿಂದೆನೂ ನೋಡ್ತಾರೆ ಮುಂದೆನೂ ನೋಡ್ತಾರೆ, ಹೋಗು ಓಡ್ತಾನೂ ಇಲ್ಲ, ಭಯನೇ ಇಲ್ಲ. ಭಯ ಇದ್ರಲ್ವ ಏನೋ ಭಗವಂತ ಮಾಡಿಬಿಡ್ತಾನೆ ಅಂತ ಆ ಹುಡುಗನ ಭಯ ಇರತ್ತೆ. ಸೊ ಅಯ್ಯಪ್ಪನಿಗೆ ಭಯನೇ ಇಲ್ಲ, ಆದರೂ ನಿಧಾನವಾಗಿ ಹೋಗ್ತಿದ್ರೆ ನಮ್ಮ ಬಸಪ್ಪನಿಗೆ ಟೈಮ್ ಆಗ್ತಾ ಇದೆ ಅಂತೇಳ್ಬಿಟ್ಟು ನಮ್ಮ ಬಸಪ್ಪನವರೇ ಅವ್ರನ್ನ ಜೋರಾಗಿ ಪುಷ್ ಮಾಡಿಕೊಂಡು ಹೋಗು, ಟೈಮ್ ಇಲ್ಲ ಹೋಗು. ಏಕೆಂದರೆ ಅಮ್ಮನ ಕರಗ ಎತ್ತಬೇಕಲ್ಲ, ಅದು ಒಂದು ಗಳಿಗೆ ಇರುತ್ತೆ ಅಲ್ವ, ಒಂದು ಅಮೃತ ಗಳಿಗೆ ಅಂತಲೇ ಇರುತ್ತೆ. ಆ ಟೈಮಲ್ಲಿ ಆ ಕರಗವನ್ನು ಎತ್ಕೋಬೇಕಾಗತ್ತೆ. ಸೊ ಹಾಗಾಗಿ ಬಸ್ ನೋಡಿ ನೋಡ್ರಿ ಗಾಡಿಗಳು ನೋಡ್ರಿ ಹೆಂಗೆ ನಿಂತಿದೆ ಸಾಲು ಸಾಲಾಗಿ, ಏನು ಜಾತ್ರೆ ನಡೀತಿದೆಯೇನೋ ಗೊತ್ತಿಲ್ಲ ಕಣ್ರಿ, ಅಷ್ಟು ಜನ ಸೇರಿದ್ದಾರೆ ಈ ಒಂದು ಗುಡ್ಡಪ್ಪನ ಆಯ್ಕೆಗೆ. ಸೊ ಯಾಕೆ ಅಂದರೆ ಇದು ಎಂಬತ್ತು ವರ್ಷದಲ್ಲಿ ಎಂಬತ್ತು ವರ್ಷದಿಂದನೂ ಕೂಡ ಯಾರು ಪುರೋಹಿತರಾಗಲಿ ಪೂಜಾರಿ ಆಗಲಿ ಗುಡ್ಡಪ್ಪ ಆಗಲಿ ಆ ಒಂದು ಮಹಾದೇವಮ್ಮನ ದೇವಸ್ಥಾನಕ್ಕೆ ಯಾರು ಕೂಡ ಇರಲಿಲ್ವಂತೆ ಕಣ್ರಿ. ನೋಡ್ರಿ ಒಂದು ಚಿಕ್ಕದಾದಂಥ ಒಂದು ಕೌಲಿ ಇರತ್ತೆ, ಈ ಕೌಲಿಗೆ ಅವ್ರನ್ನ ಮುಳುಗಿಸ್ತಾರೆ, ಅವರು ಮುಳುಗ್ತಾರೆ. ಆದರೆ ಬಸಪ್ಪ ಮತ್ತೆ ನೀಟಾಗಿ ಮುಳುಗು ಅಂತೇಳಿ ಒಂದು ಅವರು ಹಿಂಗೆ ತಳ್ತಾ ಇರ್ತಾರೆ. ಸೊ ಅಲ್ಲಿ ಯಾರೋ ಅಲ್ಲಿನ ಕೊತ್ತತ್ತಿ ಗ್ರಾಮಸ್ಥರು ಕೂಡ ಅವರಿಗೆ ಫುಲ್ ಆ್ಯಂಡ್ ಫುಲ್ ಬಟ್ಟೆ ಎಲ್ಲ ಒದ್ದೆ ಆಗಬೇಕಂತೇಳಿ ಅವರು ಸ್ವತಃ ನೀರು ಹಾಕ್ತಾರೆ. ಏಕೆಂದರೆ ಆಳ ಇರಲಿಲ್ಲ, ಸೊ ಸ್ವಲ್ಪ ಚಿಕ್ಕದಾಗಿದ್ದಂಥ ಕಾರಣ ಅವರು ಕೂಡ ಅವ್ರಿಗೆ ಒಂದು ಹೆಲ್ಪ್ನ ಮಾಡ್ತಾಯಿದ್ರು. ಸೊ ಆದರೂ ಬಸಪ್ಪನವರು ಅವ್ರನ್ನ ಮುಳುಗಿ ಮುಳುಗಕ್ಕೆ ಇದೇ ಮಾಡ್ತಾರೆ. ಸೊ ಆದರೂ ನಮ್ಮ ಬಸಪ್ಪ ಅವರು ಮುಳುಗಿದ್ನ ಒಪ್ಪಿರಲ್ಲ. ಸೊ ಆಮೇಲೆ ಅವ್ರನ್ನ ಕರ್ಕೊಂಬರಕ್ಕೆ ಹೋದಾಗ ಮತ್ತೆ ಅವ್ರನ್ನ ನೀರೊಳಗೆ ತಳ್ ತಳ್ತಾರೆ. ಸೊ ತಳ್ಳದ ಮೇಲೂ ಕೂಡ ಅವರು ಏನೋ ಭಯ ಪಟ್ಕೊತಾರೆ, ಯಾಕೆಂದ್ರೆ ಜಾಗ ಬೇರೆ ಚಿಕ್ಕದಾಗಿದೆ, ಅಲ್ಲಿ ಏನಾದರೂ ಏನಾದರೂ ಆಗುತ್ತೋ ಅನ್ನೋ ಭಯನೂ ಕೂಡ ಪಟ್ಕೊತಾ ಇದ್ರು. ನೋಡಿ ಇವರು ಈ ರೀತಿ ಮುಳುಗ್ತಾರೆ, ಆದರೂ ನಮ್ಮ ಶ್ರೀಭೂಮಿ ಸಿದ್ದೇಶ್ವರ ಬಸಪ್ಪನವರಿಗೆ ಅದು ಒಪ್ಪಿಗೆ ಆಗಿರಲ್ಲ. ಸೊ ನಮ್ಮ ಅಂದಾಣಿಯನವರು ಕೂಡ ಮುಳುಗಪ್ಪ ಅಂತ ಹೇಳಿದ್ರು, ಹುಡುಗ ಮೇಲಕ್ಕೆ ಎದ್ದು ಬರ್ತಾನೆ. ಆದರೂ ಬಸಪ್ಪ ಬಿಟ್ಟಿಲ್ಲ, ನೀನು ಮತ್ತೆ ನೀಟಾಗಿ ಮುಳುಗು ಅಂತ ಹೇಳ್ತಾರೆ. ಯಾರೂ ಸಹಾಯ ಇಲ್ದಾನೆ ನೀನೊಬ್ಬನೇ ನೀನು ಗಂಗೆಯನ್ನು ಮುಳುಗಿ ಹೇಳಬೇಕು ಅನ್ನೋ ಒಂದು ಸೂಕ್ಷ್ಮತೆಯನ್ನು ಕೊಟ್ಟಾಗ ನಮ್ಮ ಅಂದಾನಿ ಅಣ್ಣವರು ಕೂಡ ಅವ್ರಿಗೆ ಹೇಳ್ತಾರೆ, ಆ ರೀತಿಯಾದಾಗ ಮೂರು ಸಲ ಮುಳುಗಿ ಎದ್ದೇಳಪ್ಪ ಅಂದಾಗ ಅವರು ಮೂರು ಸಲ ಮುಳುಗಿ ಮೇಲೆ ಹೇಳ್ತಾರೆ. ಸೊ ಆಗ ಶ್ರೀಭೂಮಿ ಸಿದ್ದೇಶ್ವರ ಬಸಪ್ಪನವರು ಮತ್ತೆ ಅವ್ರನ್ನ ಒದ್ದೆ ಬಟ್ಟೆಯಲ್ಲಿ ಆ ಒಂದು ಕರಗವನ್ನು ಪೂಜಿಸ ಪೂಜಿಸ ಪೂಜಿಸಿರ್ತಕ್ಕಂತಹ ಒಂದು ಜಾಗಕ್ಕೆ ಕರ್ಕೊಂಡು ಬರ್ತಾರೆ ಕಣ್ರಿ. ನೋಡ್ರಿ ಇದು ಎಂಬತ್ತು ವರ್ಷ ಕಣ್ರಿ, ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಹತ್ತು ವರ್ಷ ಅಲ್ಲ ಕಣ್ರಿ, ಎಂಬತ್ತು ವರ್ಷದಿಂದನೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಪೂಜಾರಿನೇ ಇರಲಿಲ್ಲ. ಇದರ ಮೂಲನೇ ಕೂಡ ಆ ಗ್ರಾಮಸ್ಥರಿಗೆ ಗೊತ್ತಿರಲಿಲ್ವಂತೆ. ಅಪ್ಪ ನಿನ್ನ ನಿನ್ನ ಮೇಲೆ ಹಾಕಿದ್ದೀವಿ, ನೀನು ಯಾರನ್ನ ಆಯ್ಕೆ ಮಾಡ್ತೀವಿ ಇದ್ರ ಮೂಲ ನಮಗೆ ಗೊತ್ತಿಲ್ಲ, ಇಲ್ಲಿ ಪೂಜಾರಿ ಯಾರು ಅಂತನೂ ಗೊತ್ತಿಲ್ಲ, ಯಾರ ಮನೆತನಂತನೂ ನಮಗೆ ಗೊತ್ತಿಲ್ಲ ಅಂತೇಳಿ ಭಗವಂತನ ಮೇಲೇ ಭಾರ ಹಾಕಿ ಬಿಟ್ಬಿಡ್ತಾರೆ. ಇದೊಂದು ಒಂದು ರೋಚಕ ತಿರುವು, ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಅಂತಲೇ ಹೇಳ್ಬೋದು. ಈ ಒಂದು ಕಾರ್ಯಕ್ರಮಕ್ಕೆ ಅಂದರೆ ಗುಡ್ಡಪ್ಪನ ಆಯ್ಕೆಗೆ ಎಷ್ಟು ಜನ ಸಾಗರ ಸೇರಿದೆ ನೋಡಿ. ಅಮ್ಮಮ್ಮ ಅಂದರೆ ಒಂದು ಐವತ್ತು ಜನನೋ ಒಂದು ಇಪ್ಪತ್ತೈದು ಜನ ಆಯಿತು, ಒಂದು ನೂರು ಜನನೇ ಸೇರ್ಬೋದು ಅಂತ ಅಂದ್ಕೊಳ್ಳೋಣ. ಯಾಕೆಂದರೆ ಎಲ್ರಿಗೂ ಬಸವಪ್ಪ ಈ ಎಂಬತ್ತು ವರ್ಷದಿಂದನೂ ಕೂಡ ನಮಗೆ ಯಾರು ಅಂತ ಗೊತ್ತಿಲ್ಲ, ಇನ್ನು ಬಸವಪ್ಪ ಕಂಡಿಡಿತಾನ ಅನ್ನೋದೊಂದು ಕೂಡ ಎಲ್ಲರಲ್ಲೂ ಇರುತ್ತೆ. ಯಾರು ಕೂಡ ಕೆಲಸ ಕಾರ್ಯಕ್ಕೆ ಹೋಗ್ದೇನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂದರೆ ಗುಡ್ಡಪ್ಪನ ಆಯ್ಕೆನ ನಾನು ನೋಡಲೇಬೇಕು, ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಯಾವ ರೀತಿ ಪವಾಡವನ್ನು ಮಾಡ್ತಾರೆ ಅನ್ನೋದು ನಾವು ಕಣ್ತುಂಬಿ ಕಣ್ಣಲ್ಲಿ ತುಂಬ್ಕೋಬೇಕು ಅಂತ ಹೇಳ್ಬಿಟ್ಟು ಯಾರು ಕೂಡ ಈಗ ಅಂದರೆ ಭತ್ತ ಕುಯ್ಯೋದು, ರಾಗಿ ಕುಯ್ಯೋದು, ಹುರುಳಿಕಾಳು ಕುಯ್ಯೋದು ಇದೆಲ್ಲ ಇರತ್ತೆ. ಇದಕ್ಕೆಲ್ಲ ಕೆಲಸಕ್ಕೆ ಒಪ್ಕೊತಿರ್ತಾರೆ. ಅದನ್ನೆಲ್ಲವನ್ನ ಬಿಟ್ಟು ನಾನು ಭಗವಂತನ ನೋಡಲೇಬೇಕು, ಯಾವ ರೀತಿ ಪವಾಡವನ್ನು ಮಾಡ್ತಾರೆ, ಯಾವ ರೀತಿ ಗುಡ್ಡಪ್ಪನ ಆಯ್ಕೆಯನ್ನು ಮಾಡ್ತಾರೆ ಅನ್ನೋದನ್ನು ನೋಡೋಕ್ಕೋಸ್ಕರನೇ ಅಲ್ಲಿ ಜನಸಾಗರ ಸೇರೇ ಬಿಟ್ಟರು ಕಣ್ರಿ. ಅಂತ ಇಂತೂ ಶ್ರೀಭೂಮಿ ಸಿದ್ದೇಶ್ವರ ಬಸಪ್ಪನವರು ಆ ಹೊಸ ಗುಡ್ಡಪ್ಪನನ್ನು ಕರಗ ಪೂಜಿಸಿ ಪೂಜೆ ಪೂಜಿಸಿರ್ತಕ್ಕಂತಹ ಒಂದು ಜಾಗಕ್ಕೆ ಕರ್ಕೊಂಡು ಬರ್ತಾರೆ ಕಣ್ರಿ. ಅಲ್ಲಿನ ಗ್ರಾಮಸ್ಥರೆಲ್ಲ ನೀವು ಪಾ ಭಗವಂತನ ಪಾದಕ್ಕೆ ನಮಸ್ಕರಿಸು ಅಂತ ಹೇಳ್ತಾ ಇರ್ತಾರೆ. ಸೊ ಅವರು ನಮಸ್ಕಾರವನ್ನು ಕೂಡ ಮಾಡ್ಕೊತಾರೆ. ನಮ್ಮ ಶ್ರೀಭೂಮಿ ಸಿದ್ದೇಶ್ವರ ಬಸಪ್ಪನವರು ಅವರಿಗೆ ಮತ್ತಷ್ಟು ಒಳ್ಳೆಯದನ್ನು ಮಾಡಲಿ ಅಂತ ನಾವು ಕೇಳ್ಕೊಳ್ಳೋಣ. ನೀನು ಮತ್ತೆ ಮ ಬಸಪ್ಪನವರು ಮತ್ತೆ ನನ್ನ ಪಾದವನ್ನು ಹಿಡಿ ಅಂತೇಳಿ ಸೂಕ್ಷ್ಮೆಯನ್ನು ಕೊಡ್ತಾರೆ. ಸೊ ಹೌದು, ಅಂದಾನಿ ಅಣ್ಣನವರು ನೀವು ಎದ್ದೇಳಿ ಅಂತೇಳ್ಬಿಟ್ಟು ಅವ್ರನ್ನ ಎದ್ದೇಳಿಸಿ ಒಂದು ಸೂರ್ಯನ ಕಡೆ ಅಂದರೆ ಸಾಷ್ಟಾಂಗ ನಮಸ್ಕಾರದ ರೂಪದಲ್ಲಿ ಅವ್ರನ್ನ ಮಲಗಿಸ್ತಾರೆ ಕಣ್ರಿ. ತುಂಬ ಹೊತ್ತುಗಳ ಕಾಲ ಮಲಗಿಸ್ತಾರೆ. ಇದಾದ ನಂತರ ಶ್ರೀಭೂಮಿ ಸಿದ್ದೇಶ್ವರ ಬಸಪ್ಪನವರು ಇಲ್ಲಿಗೆ ಬರ್ತಾರೆ ನೋಡ್ರಿ. ಯಾವ ರೀತಿ ಆ ಕೈಲಾಸದಲ್ಲಿ ಆ ಶಿವ ರುದ್ರ ತಾಂಡವನ್ನು ಯಾವ ರೀತಿ ಮಾಡ್ತಿದ್ದಾನೋ ಇಲ್ವೋ ಅದು ನಾವು ನೋಡಿಲ್ಲ, ಟಿ ವಿಗಳಲ್ಲಿ ನೋಡಿದ್ದೀವಿ. ಆದರೆ ಕೊತ್ತತ್ತಿ ಗ್ರಾಮದಲ್ಲಿ ಮಹಾದೇವಮ್ಮನ ಗುಡ್ಡಪ್ಪನ ಆಯ್ಕೆದಲ್ಲಿ ಶ್ರೀಭೂಮಿ ಸಿದ್ದೇಶ್ವರ ಬಸಪ್ಪವನ ಬಸಪ್ಪನವರ ರುದ್ರ ತಾಂಡವನ ಶಿವ ತಾಂಡವನ ಯಾವ ರೀತಿ ನೃತ್ಯವನ್ನು ಮಾಡ್ತಿದ್ದಾನೆ ಅಂತ ನೋಡಿದ್ರೆ, ಈ ಒಂದು ದೃಶ್ಯವನ್ನು ಕಣ್ತುಂಬಿಕೊಳ್ತಾ ಇದ್ರೆ ಆಹಾ, ನಿಜವಾಗ್ಲೂ ನಾವೇ ಪುಣ್ಯವಂತರು ಅಂತ ಹೇಳ್ಬೋದು. ಕಲಿಯುಗದಲ್ಲಿ ನಡಿ ನಡೀತಿರ್ತಕ್ಕಂಥ ಸ್ವಾರ್ಥ ನಿಸ್ವಾರ್ಥದ ಈ ಜಗತ್ತಿನಲ್ಲಿ ಭಗವಂತ ಧರೆಗಿಳಿದು ಬಂದಿದ್ದಾನೆ ಅಂತಲೇ ಹೇಳ್ಬೋದು. ತ್ರೇತಾಯುಗ ಮತ್ತು ದ್ವಾ ದ್ವಾಪರ ಯುಗದಲ್ಲಿ ಶ್ರೀ ಭಗವಂತನೇ ಅಂದರೆ ಹರಹರಿ ಆಗಿರ್ಬೋದು, ಸೊ ವಿಷ್ಣು ಆಗಿರ್ಬೋದು, ಶಿವ ಆಗಿರ್ಬೋದು, ಪಾರ್ವತಿ ಆಗಿರ್ಬೋದು, ಎಲ್ಲ ದೇವರು ಕೂಡ ಲೋಕ ಕಲ್ಯಾಣಕ್ಕಾಗಿ ಅವರವರೇ ಅವತಾರವನ್ನು ಎತ್ತಿ ಬರ್ತಾ ಇದ್ರಂತೆ. ಸೊ ಇದು ಕಲಿಯುಗ ಅಲ್ವೇನ್ರಿ? ಕಲಿಕೆಯ ಅಂದರೆ ಮಾನವನೇ ಸೃಷ್ಟಿ ಮಾಡ್ತಾ ಮಾಡ್ತಿರುವಂತಹ ಈ ಜಗತ್ತಿನಲ್ಲಿ ಭಗವಂತ ನಾನು ಬರೋದು ಬೇಡ, ಯಾವುದೇ ರೀತಿ ನಿಸ್ ನಿಷ್ಕಲ್ಮಶ, ಯಾವುದೇ ರೀತಿ ಆಸೆ ಆಕಾಂಕ್ಷೆ ದುರಾಸೆ ಈ ಅಹಂಕಾರ ದುರಹಂಕಾರ ಏನೂ ಇಲ್ಲದೆ ಇರ್ತಕ್ಕಂಥ ಇರುವಂತಹ ಒಂದು ಜೀವ ಅಂದರೆ ಈ ಪ್ರಾಣಿಗಳು ಕಂಡ್ರೆ. ಅದಕ್ಕೋಸ್ಕರ ಈ ಪ್ರಾಣಿಗಳ ಪ್ರಾಣಿಗಳ ಮುಖಾಂತರನೇ ಆ ಭಗವಂತ ಈ ಲೋಕ ಕಲ್ಯಾಣಕ್ಕಾಗಿ ಧರೆಗಿಳಿದು ಬಂದಿದ್ದಾನೆ ಅಂತಲೇ ಹೇಳ್ಬೋದು. ಇದಾದ ನಂತರ ಅಲ್ಲಿ ಆ ಒಂದು ಹೊಸ ಗುಡ್ಡಪ್ಪನವರಿಗೆ ಏನು ಒಂದು ಹೊಸ ಬಟ್ಟೆಯನ್ನೆಲ್ಲ ತೊಡಬೇಕು ಅದೆಲ್ಲ ಅಲ್ಲಿ ಮಾಡ್ತಾ ಇರ್ತಾರೆ. ಅದಾದ ನಂತರ ಶ್ರೀಭೂಮಿ ಸಿದ್ದೇಶ್ವರ ಬಸಪ್ಪನವರು ಮತ್ತೆ ಕರಗದ ಹತ್ರ ಬಂದಿರ್ತಾರೆ. ಪೂಜೆ ಪುರಸ್ಕಾರವನ್ನೆಲ್ಲವನ್ನು ಕೂಡ ಮಾಡಿರ್ತಾರೆ. ಇದು ಒಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು ನಾನು ಹಿಂದೆ ಹೇಳ್ದಾಗೇನೆ. ಯಾಕೆ ಅಂತ ಹೇಳಿದ್ರೆ ಇದು ಮಡಿಕೆನಲ್ಲೇ ಕೂಡ ಪೂಜಿಸಿರ್ತಕ್ಕಂತಹ ಒಂದು ಕರಗ ಆಗಿರತ್ತೆ, ಗಿಂಡಿ ಆಗಿರತ್ತೆ, ಕಳಸನೂ ಕೂಡ ಆಗಿರುತ್ತೆ. ಏಕೆಂದರೆ ಇದು ತುಂಬ ಶ್ರೇಷ್ಠವಾದದ್ದಲ್ವೇಂದ್ರಿ ಮಣ್ಣಿನಲ್ಲಿ ಮಾಡಿರ್ತಕ್ಕಂತಹ ಈ ಒಂದು ಮಡಿಕೆ. ಸೊ ಈ ಒಂದು ಮಡಿಕೆ ಊಟ ಮಾಡಿದವರು ಕೂಡ ಎಷ್ಟು ಆರೋಗ್ಯವಾಗಿರ್ತಾರೆ. ಈಗ ಕುಕ್ಕರ್ ಎಲ್ಲ ಬಂದಿದೆ, ಅದಕ್ಕಾಗಿ ಏನು ಮಾಡ್ತಾರೆ, ಮನುಷ್ಯ ನಲವತ್ತು ವರ್ಷ ಬದುಕೋದೇ ಹೆಚ್ಚೆಚ್ಚು. ಆಗಿನ ಕಾಲದವರು ನೂರು ವರ್ಷ ನೂರು ವರ್ಷನೂ ಕೂಡ ದಾಟಿ ಬದುಕಿದ್ದಾರೆ.
ಈಗ ನೀವೇ ನೋಡಿದಾಗೆ ಒಂದೆಷ್ಟು ಹದಿನೆಂಟು ವರ್ಷಕ್ಕೆ ನಾಲ್ಕು ವರ್ಷ ಮಕ್ಕಳಿಗೆಲ್ಲ ಹಾರ್ಟ್ ಅಟ್ಯಾಕ್ ಆಗೋದನ್ನೆಲ್ಲ ನಾವು ಕೇಳ್ತಾನೆ ಇದ್ದೀವಿ. ಸೊ ಅದಕ್ಕೆ ಹೇಳೋದು ಮಡಿಕೆ ಊಟನೇ ಬಹಳ ರುಚಿ ಕೊಡತ್ತೆ, ಅದೆಷ್ಟು ತಂಪಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಇಲ್ಲಿ ಕಂಡ್ರೆ ಇನ್ನೂ ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋ ಅಂತ ಹೇಳಿದ್ರೆ ಇದು. ಇಲ್ಲಿ ಗುಡ್ಡಪ್ಪನ ಇಲ್ಲಿ ಕರ್ಕೊಂಬಂದಿರ್ತಾರೆ, ಇಲ್ಲಿ ಕೂರಿಸ್ಕೊಂಡಿರ್ತಾರೆ. ಅದಾದ ನಂತರ ಅಲ್ಲಿನ ಊರಿನ ಗ್ರಾಮಸ್ಥರು, ಅಪ್ಪ ನೀನು ಬಂದಿದ್ಯಾ, ಆ ಜಾಗವನ್ನು ಸಂಪೂರ್ಣವಾಗಿ ನೀನು ಕ್ಲೀನ್ ಮಾಡೇ ಹೋಗಿಸ್ಬೇಕು, ಇಲ್ಲಾಂದರೆ ಇದಾಗಲ್ಲ ಅಂತ ಹೇಳ್ತಾರೆ. ಮತ್ತೆ ಶ್ರೀಭೂಮಿ ಸಿದ್ದೇಶ್ವರ ಬಸಪ್ಪನವರು ಈ ಕಡೆ ಅಂದರೆ ಆ ಒಂದು ಹಳೆ ಕಾಲದಲ್ಲಿ ಪುರಾತನ ಕಾಲದಿಂದಲೂ ಕರಗವನ್ನು ಪೂಜಿಸಿ ಹೊಸ ನೀರನ್ನು ತಗೊಂಡು ಹೋಗ್ತಿದ್ರಲ್ವ, ಇಲ್ಲಿಂದನೇ ದೇವ್ರನ್ನ ತಗೊಂಡು ಹೋಗ್ತಿದ್ರಲ್ವ, ಆ ಜಾಗಕ್ಕೆ ಬಂದು ಆ ಬೇಲಿ ಒಬ್ಬೆ ಏನಿದೆ ಅದೆಲ್ಲವನ್ನು ಕೂಡ ಮತ್ತೆ ನಿಂತ್ಕೊಂಡು ಅವರೇ ಸ್ವತಃ ಎಲ್ಲನೂ ಕ್ಲೀನ್ ಮಾಡಿಸ್ತಾ ಇರ್ತಾರೆ. ನೋಡ್ರಿ ಹಿಂದೆಗಡೆ ಎಷ್ಟು ಚೆನ್ನಾಗಿದೆ, ನೀರೆಲ್ಲ ಎಷ್ಟು ಚೆನ್ನಾಗಿ ಹರ್ಕೊಂಡು ಹೋಗ್ತಾ ಇದೆ. ಫಸ್ಟೇ ಇದೆಲ್ಲ ಕ್ಲೀನ್ ಆಗಿದ್ರೆ ಇನ್ನೂ ಗುಡ್ಡಪ್ಪನ ನೀರು ಮುಳುಗೋ ವಿಡಿಯೋ ಇನ್ನೂ ಸಖತ್ತಾಗೇ ಬರ್ತಿತ್ತು ಏನೋ ಗೊತ್ತಿಲ್ಲ. ಮತ್ತು ಜೆ ಸಿ ಪಿಯಿಂದ ಎಲ್ಲರೂ ಕೂಡ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಆ J C P J C B ನೋಡಿದ್ರೇ ಒಂಥರ ನಮಗಂತೂ ಭಯ ಆಗುತ್ತೆ, ಹಿಂದೆ ಮುಂದೆ ಎಲ್ಲ ಆ ಥರ ಎಲ್ಲ ಇದೆ. ಸೊ ಯಾಕೆ ಬಸಪ್ಪನವ್ರು ಇಲ್ಲಿ ಬಂದು ಮಲ್ಕೊಂಡ್ಬಿಟ್ಟಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದೇ ಕಣ್ರಿ ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋ ಅಂತ ಹೇಳಿದ್ರೆ ಇಲ್ಲಿ ಬಸಪ್ಪನವರು ಆ ಜಾಗವನ್ನು ಕ್ಲೀನ್ ಮಾಡ್ಸೋಕ್ಕೆ ಅಂತೇಳಿ ಬಂದಿರ್ತಾರೆ. ಅಲ್ಲಿನ ಗ್ರಾಮಸ್ಥರು ಏನು ಮಾಡ್ತಾರೆ, ಇನ್ನೇನು ಬಸಪ್ಪ ಗುಡ್ಡಪ್ಪನ ಆಯ್ಕೆ ಮಾಡಿಬಿಡ್ತಲ್ವಾ ಅಂತ ಹೇಳ್ಬಿಟ್ಟು ಗುಡ್ಡ ಅಲ್ಲಿ ಪೂಜೆ ಪುರಸ್ಕರನ ಮಾಡಿ ಕಳಸವನ್ನು ಎತ್ತುವಂಥ ಕಾರ್ಯಕ್ರಮವನ್ನು ಕೂಡ ನಡೀತಾ ಇರ್ತಾರೆ. ಇವರೇ ಮಾಡ್ಕೋಬೇಕಾಗಿದ್ರೆ ನನ್ನನ್ನು ಯಾಕೆ ಕರೆಸ್ಬೇಕಾಗಿತ್ತು, ನಾನು ಬರೋಕ್ಕಿಂತ ಮುಂಚೆ ಯಾಕೆ ಇವ್ರು ಈ ಥರ ಎಲ್ಲ ಮಾಡಿದ್ರು ಅಂತ ಹೇಳ್ಬಿಟ್ಟು ಬಸಪ್ಪನವರು ಕೋಪಗೊಂಡು ಅಲ್ಲಿ ಮಲ್ಕೊಂಡ್ಬಿಟ್ಟಿರ್ತಾರೆ. ಎಷ್ಟೇ ಯಾರು ಪೂಜೆ ಮಾಡಿದ್ರು ಏನೇ ಮಾಡಿದ್ರು ಕೂಡ ಮತ್ತು ಕೂಡ ಅವರು ಪಂಜಿನ ಸೇವೆಯನ್ನು ಕೂಡ ಮಾಡ್ತಾರೆ. ಆದರೂ ನಮ್ಮ ಬಸಪ್ಪನವರು ಎದ್ದೇಳಲ್ಲ. ಯಾಕೆ? ಅದು ನಿಜನೇ ಅಲ್ವೇನ್ರಿ? ಈಗ ಭಗವಂತನ ಇವ್ ಬಸಪ್ಪನ ಮೇಲೆ ಭಾರ ಹಾಕಿ ಕರೆಸಿದ ಮೇಲೆ ನಮ್ಮ ಬಸಪ್ಪನವರು ಬರೋ ತನಕನೂ ಕೂಡ ಕಾಯಬೇಕಾಗಿತ್ತು, ಅಷ್ಟೊಂದು ತಾಳ್ಮೆನೂ ಕೂಡ ಇರಲಿಲ್ವಾ? ಅಲ್ಲಿನ ಗ್ರಾಮಸ್ಥರು, ಅಲ್ಲಿನ ಯಜಮಾನರು, ಅಲ್ಲಿನ ಗೌಡರು ಎಲ್ಲರೂ ಕೂಡ ತಪ್ಪಾಯಿತು ಅಂತೇಳಿ ತಪ್ಪು ಕಾಣಿಕೆಯನ್ನು ಒಟ್ಟಿಗೆ ಸೇರಿ ಕೊಡ್ತಾರೆ. ಸೊ ಆದರೂ ನಮ್ಮ ಬಸಪ್ಪನವರು ಅವರ ಕೋಪ ಕಡಿಮೆನೇ ಆಗಿರಲ್ಲ ಕಣ್ರಿ. ಏನೇ ಆಗಲಿ ಮಕ್ಕಳು ತಪ್ಪು ಮಾಡಿದಾಗ ಕ್ಷಮೆ ಮಾಡಿ ಆ ಒಂದು ತಿದ್ದಿ ಬುದ್ಧಿ ಹೇಳೋದು ತಂದೆ ತಾಯಿಯ ಕರ್ತವ್ಯ ಅಲ್ವೇಂದ್ರಿ, ನಾವೆಲ್ಲ ಅವನ ಮಕ್ಕಳಲ್ವೇಂದ್ರಿ. ಸೊ ಆಗ ಬಸಪ್ಪನವರು ಏನು ಮಾಡ್ತಾರೆ, ಸೊ ಆಯಿತು ಅವ್ರ ತಪ್ಪನ್ನು ಮನ್ನಿಸಿ ಮತ್ತೆ ಅದೇ ಜಾಗಕ್ಕೆ ಹೋಗಿ ಅಲ್ಲಿ ಅವರು ಮತ್ತೆ ಅಲ್ಲಿನೇ ಒಂದು ನೀರನ್ನು ಕುಡ್ಕೊಂಡು ಅಲ್ಲಿ ಏನು ಹಿಂದೆ ಹಿಂದೆ ಏನೆಲ್ಲ ಪೂಜೆಯನ್ನು ಮಾಡ್ತಿದ್ರೋ ಅದೇ ರೀತಿ ಬಸಪ್ಪನವರು ಮಾಡಿಸ್ಕೊಂಡು ಅಲ್ಲಿ ಮೂವು ಒಂಬಾಳೆ ಆಗಿರ್ತಕ್ಕಂತಹ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂತಹ ಜಾಗಕ್ಕೆ ಬರ್ತಾರೆ. ಏಕೆಂದರೆ ಮತ್ತೆ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರೋ ಕಳಸ ನಿಲ್ಲಕ್ಕೆ ತರೋಕ್ಕಾಗಲ್ಲ. ಒಂದ್ಸಲ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಅದು ತಲೆ ಮೇಲೆ ಎತ್ಕೊಂಡು ಹೋದ್ಮೇಲೆ ಒಂದು ಕಡೆ ಇಳಿಸೋವರೆಗೂ, ಈಗ ನಾವು ಮನೆಯಲ್ಲೇ ಒಂದು ಕಳಸವನ್ನು ಇಟ್ಟರೆ ಎತ್ತಬಾರ್ದು, ಹಂಗೆ ಮಾಡಬಾರ್ದು, ಹೀಗೆ ಮಾಡಬಾರ್ದು ಅಂತ ಹೇಳ್ತೀವಲ್ವ. ಸೊ ಹಾಗೇನು ಮಾಡ್ತಾರೆ ಬಸಪ್ಪನವರೇ ಆ ಒಂದು ಪುರಾತನ ಕಾಲದಿಂದನೂ ಏನು ಹಳೆ ಸಂಪ್ರದಾಯ ಇತ್ತಲ್ವ, ಹಳೆ ಸಂಪ್ರದಾಯದ ಪ್ರಕಾರನೇ ಬಸಪ್ಪನವರು ಪೂಜೆಯನ್ನು ಮಾಡಿಸ್ಕೊಂಡು ಪಂಜಿನ ಸೇವೆಯನ್ನು ಮಾಡಿಸ್ಕೊಂಡು ಆ ಒಂದು ಕರಗವನ್ನು ಎತ್ತುವಂತಹ ಜಾಗಕ್ಕೆ ಮತ್ತೆ ಬರ್ತಾರೆ ಕಣ್ರಿ. ನೋಡ್ರಿ, ನಾವು ದೇವ್ರಿಲ್ಲ ಅಂತ ಹೇಳ್ತೀವಿ, ಯಾಕ್ರಿ ದೇವ್ರಿಲ್ಲ? ಈ ಜಾಗವನ್ನು ಯಾರೀ ತೋರಿಸ್ಕೊಟ್ಟಿದ್ರು? ಇಲ್ಲ ಗ್ರಾಮಸ್ಥರು ತೋರಿಸ್ಕೊಟ್ಟಿದ್ರಾ? ನಮ್ಮ ಬಸವಪ್ಪನವರೇ ಸ್ವತಃ ಹುಡ್ಕೊಂಡೋಗಿ ನೀವಿಲ್ಲಿ ಕರಗವನ್ನು ಪೂಜಿಸಬೇಕಾಗಿತ್ತು ಅಂತೇಳಿ ಸೂಕ್ಷ್ಮೆಯನ್ನು ಕೊಡ್ತಾರೆ. ಆ ಜಾಗವನ್ನು ಕೂಡ ಕ್ಲೀನ್ ಮಾಡೋವರೆಗೂ ಇಲ್ಲೇ ನೀವು ಮಾಡಬೇಕಂತೇಳಿ ಊರಿನ ಗ್ರಾಮಸ್ಥರಿಗೂ ಹೇಳಿ ನಮ್ಮ ಬಸಪ್ಪನವರು ಅಲ್ಲಿಂದ ಬರ್ತಾರೆ ಕಣ್ರಿ. ನಿಜವಾಗ್ಲೂ ಇದು ದೇವ್ರು ಇಲ್ಲ ಅಂತ ಹೇಗ್ರಿ ನಂಬಕ್ಕಾಗತ್ತೆ? ಭಗವಂತ ಇದ್ದಾನೆ ಕಣ್ರಿ. ಸೊ ಇದಾದ ನಂತರ ಹೊಸ ಗುಡ್ಡಪ್ಪನವ್ರನ್ನನ್ನು ಬಸಪ್ಪನವರು ಸ್ವಲ್ಪ ಹೊತ್ತುಗಳ ಕಾಲ ಸ್ಪರ್ಶನೆ ಮಾಡ್ತಾರೆ. ಅವ್ರನ್ನ ಸ್ಪರ್ಶನೆ ಮಾಡಿ, ಏಕೆಂದರೆ ಇಲ್ಲಿ ಅಮ್ಮನವ್ರನ್ನ ನೀವು ಕೇಳ್ಬೋದು, ಇಲ್ಲ ಅಮ್ಮನವ್ರನ್ನೇ ಮೈ ದುಂಬಿಲ್ಲ ಅಂತ ಹೇಳ್ಬಿಟ್ಟು. ಏಕೆಂದರೆ ದೇವಸ್ಥಾನ ಇನ್ನೂ ಕೂಡ ಕಟ್ಟಡ ನಡೀತೈತೆ, ಇನ್ನೂ ಯಾವುದೇ ರೀತಿ ವಿಗ್ರಹ ಪ್ರತಿಷ್ಠಾಪನೆ ಆಗಿಲ್ಲ. ಫಸ್ಟು ನಮಗೆ ಗುಡ್ಡಪ್ಪನ ಆಯ್ಕೆ ಮಾಡಿಕೊಡಪ್ಪ, ಅನಂತರ ಮತ್ತೆ ನಿಮ್ಮನ್ನು ಕರೆಸಿ ಅಮ್ಮನವ್ರನ್ನ ನಾನು ಮೈ ದುಂಬಿಸ್ತೀನಿ ಅಂತ ಕೇಳ್ಕೊತಾರೆ ಗ್ರಾಮಸ್ಥರು. ಈಗಷ್ಟೇ ಏನಂದರೆ ಇಲ್ಲಿ ಬರೀ ಜಸ್ಟ್ ಗುಡ್ಡಪ್ಪನ ಆಯ್ಕೆ ಆಗಿರತ್ತೆ. ಸೊ ನೀನು ಕಳಸವನ್ನು ಎತ್ಕೊ ಅಂತೇಳಿ ಸರಿಯಾದ ಸಮಯಕ್ಕೆ ಒಂದು ಅಮೃತ ಗಳಿಗೆಯಲ್ಲಿ ಆ ಗುಡ್ಡಪ್ಪನವರು, ಹೊಸ ಗುಡ್ಡಪ್ಪನವರು ಮಹಾದೇವಮ್ಮ ಮಹಾದೇವಮ್ಮನವರ ಒಂದು ಕಳಸವನ್ನು, ಗಿಂಡಿಯನ್ನು ಅವ್ರ ತಲೆ ಮೇಲೆ ಎತ್ಕೊತಾರೆ. ಇದು ಒಂದು ರೋಚಕ ತಿರುವನೇ ಅಲ್ವೇಂದ್ರಿ. ಒಂದು ಎಂಬತ್ತು ವರ್ಷದಿಂದನೂ ಕೂಡ ಯಾರೂ ಬಗೆಹರಿಸಿರಲಿಲ್ಲ ಕಣ್ರಿ ಸಮಸ್ಯೆಯನ್ನು, ನಮ್ಮ ಭಗವಂತ ನೆರವೇರಿಸ್ಕೊಟ್ಟಿದ್ದಾನೆ ಅಂದರೆ ನಿಜವಾಗ್ಲೂ ಖುಷಿ ಆಗತ್ತೆ ಕಣ್ರಿ, ಬಹಳ ಖುಷಿ ಆಗತ್ತೆ. ಮಹಾದೇವಮ್ಮನವರಿಗೂ ಕೂಡ ಇಲ್ಲಿ ಪಂಜಿನ ಸೇವೆಯನ್ನು ಕೂಡ ಮಾಡಿ ಎಲ್ಲ ರೀತಿಯ ಪೂಜೆ ಪುರಸ್ಕಾರ ವಿಧಾನಗಳನ್ನು ಮುಗಿಸಿ ಕರಗವನ್ನು ಹೊಸ ಗುಡ್ಡಪ್ಪನವರ ತಲೆಯ ಮೇಲೆ ಮುಡಿಯೇರಿದ ಶ್ರೀ ಶ್ರೀ ಮಹಾದೇವಮ್ಮ ಅಮ್ಮನವರು ಕಣ್ರಿ. ಆ ಒಂದು ಗಿಂಡಿಯನ್ನು ಕೂಡ ನಮ್ಮ ಬಸಪ್ಪನವರು ಸ್ಪರ್ಶನೆ ಮಾಡ್ತಾ ಇದ್ದಾರೆ. ಸೊ ಇವರು ಇವರು ಪೂಜಾರಿ ಕೂಡ ಮತ್ತೊಂದು ಗಿಂಡಿಯನ್ನು ತಲೆ ಮೇಲೆ ಹೊತ್ಕೊಂತಾರೆ. ಸೊ ನೋಡ್ರಿ ಅಲ್ಲಿ ಯಾವ ರೀತಿ ಜನ ಸೇರಿದ್ದಾರೆ, ಎಲ್ಲರ ಕೈಲೂ ಕೂಡ ಮೊಬೈಲ್ ಇರತ್ತೆ. ಸೊ ಅಂದರೆ ಎಂಬತ್ತು ವರ್ಷದ ಸಮಸ್ಯೆಯನ್ನು ನಮ್ಮ ಕರುನಾಡ ಕರುಣಾಮಹಿ ನಡೆದಾಡುವ ದೇವರು, ಕಣ್ಣಿಗೆ ಕಾಣುವ ಭಗವಂತ, ಬಡವರ ಬಂಧು ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಪರಿಹರಿಸಿದ್ದಾರೆ ಕಣ್ರಿ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಂತಹ ನಮ್ಮ ಶ್ರೀಭೂಮಿ ಸಿದ್ದೇಶ್ವರ ಬಸಪ್ಪನವರಿಗೆ ನಾವು ಕೋಟಿ ಕೋಟಿ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸೋಣ ಕಣ್ರಿ. ಕರಗವನ್ನು ಒಟ್ಕೊಂಡು ಯಾವ ರೀತಿ ಬರ್ತಿದ್ದಾರೆ ನೋಡ್ರಿ. ಈ ಒಂದು ಅಮೋಘ ದೃಶ್ಯವನ್ನು ನೋಡೋದೇ ಚೆಂದ ಕಣ್ರಿ. ಅದರಲ್ಲೂ ಆ ಮಡಿಕೆ ಇದು ಅಂದರೆ ಈ ಒಂದು ಕಂಬದ ಅಡಿ ಅಂದರೆ ಈ ಒಂದು ಗೋಪುರ ಥರ ಇದೆಯಲ್ಲ, ಇದ್ರ ಕೆಳಗಡೆ ಬರೀ ಬರ್ತಿದಾರಲ್ಲ, ಇದೇ ಒಂದು ಹಳೆಯ ಸಂಪ್ರದಾಯ ಕಣ್ರಿ. ನೋಡ್ರಿ, ಎಲ್ಲಾದರೂ ಇದೆಯಾ? ನಮ್ಮ ಬಸಪ್ಪನವರು ಯಾವ ರೀತಿ ಹೇಳ್ಕೊಟ್ಟಿದ್ರು ಅದೇ ರೀತಿ ಹಳೆಯ ಸಂಪ್ರದಾಯ ಏನಿದೆ ಅದನ್ನೇ ಪಾಲಿಸ್ಕೊಂಡು ಬರ್ತಿದ್ದಾರೆ ಕಣ್ರಿ. ಖುಷಿಯಾಗುತ್ತೆ. ಈ ಬಸಪ್ಪನವರು ಕೂಡ ಆ ಕುತ್ತತ್ತಿ ಗ್ರಾಮದ ಬೀರೇಶ್ವರ ಸ್ವಾಮಿಯವರ ಬಸಪ್ಪನಾಗಿ ಬಸಪ್ಪನವರಾಗಿರ್ತಾರೆ. ಸೊ ಇವರು ಕಳಸವನ್ನೆಲ್ಲ ಹಿಡ್ಕೊಂಡು, ಏಕೆಂದರೆ ಮೊದಲು ಕಳಸನೇ ಅಲ್ವೇಂದ್ರಿ ಬಹಳ ಪ್ರಾಮುಖ್ಯವಾದಂಥದ್ದು. ಸೊ ಮತ್ತೆ ಒಂದು ಆ ದೇವಸ್ಥಾನಕ್ಕೆ ಹೋಗಿ ಎಲ್ಲರೂ ಪೂಜೆ ಪುರಸ್ಕಾರವನ್ನು ಮುಗಿಸ್ಕೊಂಡು ಮತ್ತೊಮ್ಮೆ ಬರ್ತಾ ಇದ್ದಾರೆ ಕಣ್ರಿ. ಇಲ್ಲುವೆ ಸೊ ಪೂಜೆ ಪುರಸ್ಕಾರಗಳು ಕೂಡ ಮತ್ತೆ ನಡೀತಾ ಇದೆ ಕಣ್ರಿ.
ದೇವಮ್ಮನವರ ಕರಗವನ್ನು ಅಂದರೆ ಗಿಂಡಿಯನ್ನು ಎತ್ತುವಂಥ ಸಂದರ್ಭದಲ್ಲಿ ಅಂದರೆ ಪದ ಕಟ್ಟಿ ತಮಟೆಯನ್ನು ಬಡ್ದು ದೇವರನ್ನು ಬರ್ಸೋದಕ್ಕೆ ಬಹಳ ಪ್ರಯತ್ನವನ್ನು ಪಡ್ತಾರೆ. ಅಲ್ಲಿ ಯಾವುದೇ ಗುಡ್ಡಪ್ಪನವ್ರಿಗೂ ಕೂಡ ದೇವರು ಬಂದಿರಲಿಲ್ಲ. ತದಾದ ನಂತರ ಎಲ್ರಿಗೂ ಕೂಡ ಮೈದುಂಬಿ ಅಮ್ಮನವರಾಗಿರ್ಬೋದು, ಐನೋರಾಗಿರ್ಬೋದು ಬರ್ತಾರೆ. ಸೊ ಬಂದು ಅವರು ಅಲ್ಲಿ ಏನೇನು ಪ್ರಶ್ನೆಗಳಿದೆಯೋ ಎಲ್ಲವನ್ನು ಕೂಡ ಗ್ರಾಮಸ್ಥರು ಅಲ್ಲಿ ಕೇಳ್ಕೊತಾರೆ. ಸೊ ನಮ್ಮ ಬಸಪ್ಪನವರು ಸುಮ್ಮನೆ ಮೂಕ ನೋಡ್ತಾ ನಿಂತಿರ್ತಾರೆ. ಸೊ ಏಕೆ ಅಂತ ಹೇಳಿದ್ರೆ ಅಲ್ಲಿ ಮಹಾದೇವಮ್ಮನವರಿಗೂ ಕೂಡ ಅಮ್ಮನವರು ಬರಲಿ ಅಂತೇಳಿ ಸಾಕಷ್ಟು ಪ್ರಯತ್ನವನ್ನು ಪಡ್ತಾರೆ. ಏಕೆಂದರೆ ಅಲ್ಲಿ ದೇವಸ್ಥಾನ ಇನ್ನೂ ಆಗಿ ಆಗಿಲ್ಲ. ಹಾಗಾಗಿ ನಮ್ಮ ಬಸಪ್ಪನವರು ಸುಮ್ಮನೆ ಇರ್ತಾರೆ. ಸೊ ದೇವಸ್ಥಾನ ಒಂದು ಓಪನ್ ಆಗಲಿ ಅಂತ ಹೇಳ್ಬಿಟ್ಟು ಇವರು ಕೂಡ ಬೆತ್ತವನ್ನು ಹಿಡ್ಕೊಂಡು ಈ ಒಂದು ಗುಡ್ಡಪ್ಪವರು ಕೂಡ ಅಲ್ಲಿ ಊರಿನ ಗ್ರಾಮಸ್ಥರಿಗೆ ಹೇಳ್ತಾ ಇದ್ದಾರೆ. ಸೊ ಇಲ್ಲಿಗ ಗುಡ್ಡಪ್ಪನವರು ಕೂಡ ಆಯ್ಕೆ ಆಗಿದ್ರೆ ಇನ್ನು ಅಚ್ಚುಕಟ್ಟಾಗಿ ಪೂಜೆ ಪುರಸ್ಕಾರವನ್ನು ನಡಿಬೇಕು ಅಂತಲೂ ಕೂಡ ಕೇಳ್ಕೊತಾರೆ. ಸೊ ಆಮೇಲೆ ಕೂಡ ಮತ್ತೊಬ್ರಿಗೆ ಐನೂರು ಅಮ್ಮನವರು ಬಂದಿರ್ತಾರೆ. ಸೊ ಅವಾಗಲೂ ಅವ್ರು ಹೇಳ್ತಾರೆ, ನೀವು ಮ ಏನು ಒಂದು ತಮಟೆನ ಬಡೀತಿದ್ರಲ್ಲ, ಆ ಒಂದು ಶಬ್ದ ಕಡಿಮೆ ಆಗಿದೆ, ನನಗೆ ಜೋರಾಗಿ ಶಬ್ದ ಬೇಕು ಅಂತ ಹೇಳ್ತಾರೆ. ಸೊ ಕರಗವನ್ನು ಒತ್ತಿದಂತಹ ಒಬ್ಬ ಗುಡ್ಡಪ್ಪವರೇನ ಗುಡ್ಡಪ್ಪವ್ರಿಗೂ ಕೂಡ ಆ ದೇವರು ಬಂದು ನಿಮಗೆಲ್ಲರಿಗೂ ಸಂತೋಷವಾಯಿತು, ನನಗಂತೂ ಬಹಳ ಖುಷಿಯಾಯಿತು ನೀವು ಮಾಡಿರ್ತಕ್ಕಂತಹ ಒಂದು ಪೂಜೆ ಪುರಸ್ಕಾರ ಅಂತ ಅಮ್ಮನವರು ಹೇಳ್ತಾರೆ. ಸೊ ಆಗ ಊರಿನ ಗೌಡರು ಮುಖಂಡರು ಎಲ್ಲರೂ ಕೂಡ ನಮಗೂ ನಿನಗೆ ತೃಪ್ತಿ ಆಯಿತು ಅಂದರೆ ನಮಗೂ ಕೂಡ ಬಹಳ ಸಂತೋಷವಾಗಿದೆ ಕಣಮ್ಮ ಅಂತ ಹೇಳಿ ಎಲ್ಲರೂ ಒಪ್ಕೊತಾರೆ ಕಣ್ರಿ. ನೋಡ್ರಿ ಎಷ್ಟು ಜನ ಸೇರಿದರೆ ಇದನ್ನೆಲ್ಲ ನಾವು ಲೈವಾಗಿ ನೋಡಿದ್ರೇ ಒಂಥರ ಇಂಟ್ರೆಸ್ಟಿಂಗ್ ಚೆನ್ನಾಗಿರತ್ತೆ ಅನ್ಕಂಡ್ರೆ, ಬಹಳ ಖುಷಿಯಾಗಿರುತ್ತೆ. ಈ ಥರ ಎಲ್ಲ ಒಂದು ವಿಶೇಷತೆ ಎಲ್ಲ ನಡೆಯೋದು ಅಂತೇಳಿದ್ರೆ ನಮ್ಮ ಆಲ್ಮೋಸ್ಟ್ ಹಳ್ಳಿಗಳಲ್ಲಿ ಕಣ್ರಿ. ಈಗ ಸಿಟಿಗಳಲ್ಲಿ ಆ ಥರ ಈ ಥರ ಹೋ ದೇವ್ರು ಬಂತು ಹಾಗೆ ಹೀಗೆ ಅಂತ ಹೇಳಿದ್ರೆ ಹುಚ್ಚು ನನ್ನ ಮಕ್ಕಳು ಅಂತ ಬೈತಾರೆ. ಆದರೆ ನಮ್ಮ ಹಳ್ಳಿನಲ್ಲಿ ನೋಡ್ರಿ ಯಾವ ರೀ ಕತ್ತಿಯನ್ನು ಹಿಡ್ಕೊಂಡು ಯಾವ ರೀತಿ ಇದು ಮಾಡ್ತಾರೆ ನೋಡ್ರಿ. ಈಗ ನಾವು ನಾರ್ಮಲ್ ಮನುಷ್ಯ ಇದ್ದಾಗ ಯಾವ ರೀತಿ ನಮ್ಮ ಮುಖ ಇರತ್ತೆ, ಈಗ ಒಂದು ದೇವರ ಒಂದು ಅನುಗ್ರಹ ನಮ್ಮ ಮೇಲೆ ಬಂದಾಗ, ಕೃಪೆ ನಮ್ಮ ಮೇಲೆ ಬಂದಾಗ ಆ ಮುಖದ ಒಂದು ಹಾವಭಾವಗಳು ಕೂಡ ಚೇಂಜ್ ಆಗಿ ಹೋಗುತ್ತೆ ಕಣ್ರಿ. ಅಪ್ಪ ಎರಡು ಕೈನಲ್ಲಿ ಕತ್ತಿನ ಹಿಡ್ಕೊಂಡಿದ್ದಾರೆ, ಅವ್ರಿಗೇನು ಕೈಯೆಲ್ಲ ಕುಯ್ಕೊಳ್ಳಲ್ವಾ ಯಪ್ಪ, ಯಮ್ಮ ಭಯ ಆಗುತ್ತೆ ನಮ್ಮ. ಅವರಂತೂ ಅಷ್ಟು ಕರ್ಪೂರ ಹಿಡ್ಕೊಂಡಿರ್ತಾರೆ, ತ ಎಲ್ಲ ಕರ್ಪೂರನ ಹೊತ್ಕೊಂಡ್ಬಿಡತ್ತೆ. ಅವ್ರು ಇಟ್ಬಿಟ್ಟು ಅವ್ರು ಹೇಳಿದ್ರು, ನೀವು ಬಡಿ ಬಡಿತಿರುವಂಥ ಶಬ್ದ ನನಗೆ ಇಷ್ಟ ಆಗಿಲ್ಲ, ನನಗಿನ್ನೂ ಜೋರಾಗಿ ಬಡಿಬೇಕು ಅಂತ ಹೇಳ್ಬಿಟ್ಟು. ಯಾಕೆಂದರೆ ಯಾವುದೇ ದೇವರಾದರೂ ಕೂಡ ತಮಟೆ ಶಬ್ದ ಕೇಳೋದಕ್ಕೆ ಬಹಳ ಖುಷಿ ಪಡ್ತಾರೆ. ನಾವೇ ನರಮಾನವರಿಗೇ ಒಂದೆರಡು ಸ್ಟೆಪ್ ಹಾಕಬೇಕು ಅನ್ಸತ್ತೆ, ಒಂದು ಅಷ್ಟು ಚಿಕ್ಕ ಚಿಕ್ಕದಾಗಿ ಶಬ್ದ ಬಡಿದ್ರೇ. ಇನ್ನು ದೇವ್ರುಗಳಿಗೆ ಇಷ್ಟ ಆಗಲ್ವೇಂದ್ರೆ. ಸೊ ಅಂತೂ ಇಂತೂ ಮಹಾದೇವಮ್ಮನ ಗಿಂಡಿ, ಮಹಾದೇವಮ್ಮ ಅವರ ಕರಗ, ಮಹಾದೇವಮ್ಮ ಅವರ ಕಳಸ ಬೇಲಕಮ್ಮ ದೇವಸ್ಥಾನಕ್ಕೆ ಬಂದು ತಲುಪಿದೆ ಕಣ್ರಿ. ನಿಜವಾಗ್ಲೂ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಂತಹ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರಿಗೂ ಕೂಡ, ನಮ್ಮ ಭೂಮಿ ಸಿದ್ದೇಶ್ವರ ಬಸಪ್ಪನ ಕರೆಸಿದಂತಹ ಆ ಕೊತ್ತತ್ತಿ ಗ್ರಾಮಸ್ಥರಿಗೂ ನಾವೊಂದು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ತಿಳಿಸೋಣ. ಮತ್ತೊಮ್ಮೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತೀನಿ. ಸೊ ಮತ್ತೊಮ್ಮೆ ಮಗದೊಮ್ಮೆ ನಾನು ನಿಮ್ಮ ಪ್ರೀತಿಯ Benki Rekha Gowda. Take care, bye bye. ಜೈ ಭೂಮಿ ಸಿದ್ದೇಶ್ವರ ಬಸಪ್ಪ.